ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ರೀಡಿಂಗಲ್ಲಿ ನಿಮ್ಮ ಯಾವ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಹಾಗೆ ನಿಮ್ಮ ಗುಣ ಸ್ವಭಾವ ಎಂಥದ್ದು, ಅದರ ಒಂದು ಪರಿಚಯ ನಿಮ್ಗಾಗತ್ತೆ. ಅಂದರೆ ಈ ರೀಡಿಂಗ್ ನಿಮ್ಮನ್ನು ಕನ್ನಡಿ ಎದುರಿಗೆ ನಿಲ್ಲಿಸುತ್ತೆ, ನಿಮ್ಮನ್ನು ನೀವೇನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡೋದ್ರ ಜೊತೆಗೆ ನಿಮ್ಮನ್ನು ಹೀಲ್ ಮಾಡುತ್ತೆ. ಹಾಗೆ ನಿಮ್ಮ ದೃಷ್ಟಿಕೋನ ಯಾವ ಒಂದು ಗುರಿಯನ್ನು ವಿಚಾರವನ್ನು ಹೊಂದಿದೆ ಅದರ ಸ್ಪಷ್ಟ ನಿರ್ಧಾರವನ್ನು ತಗೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ನಿಮ್ಮನ್ನು ಅನುಗ್ರಹಿಸುತ್ತೆ, ಆಶೀರ್ವದಿಸುತ್ತೆ. ಯಾಕಂದರೆ ನೀವು ಪರಿಪೂರ್ಣವಾಗಿ ಆ ಭಗವಂತನಲ್ಲಿ, ಆ ಗುರುವಿನಲ್ಲಿ ಶ್ರದ್ಧೆ ವಿಶ್ವಾಸವನ್ನು ಇಟ್ಟಿದ್ದೀರಾ. ಅದಕ್ಕೆ ಅನುಗುಣವಾಗಿ ಈ ಒಂದು ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ, ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಸ್ಕೊಡುತ್ತೆ. ಸ್ನೇಹಿತರೆ, ಹಾಗಾದರೆ ಮೊದಲನೇದಾಗಿ ಇಲ್ಲಿ ಯಾವ ರೀತಿಯ ಒಂದು ಮೆಸೇಜ್ ನಿಮಗೆ ಕನೆಕ್ಟ್ ಆಗ್ತಾ ಇದೆ ಅಂದರೆ, ಮೊದಲನೇದಾಗಿ ಇಲ್ಲಿ ನಿಮ್ಮ ಪರಿಚಯ ನಿಮಗೆ ಇಲ್ಲಿ ಗುರುವು ಶಾಂತವಾಗಿ ಮಾಡಿಸ್ತಾ ಇದ್ದಾರೆ. ಅಂದರೆ ನೀವು ಗುಂಪಲ್ಲಿ ಹೆಚ್ಚು ಶಾಂತವಾಗಿರ್ತೀರ, ಹಾಗಾಗಿ ನೀವು ಅವರಲ್ಲಿ ಭಿನ್ನವಾಗಿ ಹಾಗೆ ವಿಶೇಷವಾಗಿ ಗುರುತಿಸ್ಕೊಳ್ತಾ ಇದ್ದೀರಾ. ಹಾಗೆ ನಿಮ್ಮ ಶಕ್ತಿಗಳು ಮಾನಸಿಕವಾಗಿ ತುಂಬ ಹೆಚ್ಚುತ್ತಾ ಇದ್ದಾವೆ. ಈಗ ಬೆಟ್ಟ ಎಂತಹ ಗಾಳಿ ಬಂದರೂ ಕೂಡ ಅಲುಗಾಡೋದಿಲ್ಲಲ್ಲ, ಅಂತಹ ಸ್ವಭಾವ ನಿಮ್ಮದಾಗಿದೆ. ಯಾರೇ ಎಷ್ಟೇ ನೋವು ಕೊಟ್ಟರೂ ಕೂಡ ಅದನ್ನು ಕ್ಷಣ ಮಾತ್ರದಲ್ಲಿ ಒಂದು ಪಾಸಿಟಿವ್ ಎನರ್ಜಿಯಾಗಿ ಬದಲಾಯಿಸಿಕೊಂಡು ಮುಂದೆ ಹೋಗುವ ಸ್ವಭಾವ ನಿಮ್ಮದಾಗಿದೆ. ಜನರಾಗಿರ್ಬೋದು, ಕೆಲವು ನಿಮ್ಮ ಸಂಬಂಧದವರಾಗಿರ್ಬೋದು, ನೀವು ಬಹಳ ಪರಿಶ್ರಮಿ ಅಂಥೇಳಿ ಗುರುತಿಸ್ತಾರೆ. ಆದರೆ ದುಡಿಮೆ ದುಡಿಮೆ ಅಂತೇಳಿ ಹಂಬಲಿಸ್ತೀರಾ, ಹಾಗೆ ನೀವಾಯಿತು ನಿಮ್ಮ ಕೆಲಸ ಆಯಿತು ಅನ್ನುವ ಸ್ವಭಾವವನ್ನು ಹೊಂದಿದ್ದೀರಾ ಅನ್ನೋ ರೀತಿ ನಿಮ್ಮ ಬಗ್ಗೆ ಕೆಲವೊಂದು ನೆಗೆಟಿವ್ ವಿಚಾರಗಳನ್ನು ಕೂಡ ಮಾತಾಡ್ತಾರೆ. ಪದೇ ಪದೇ ಹಣದ ವಿಚಾರ ಆಗಿರ್ಬೋದು, ಕೆಲವು ಶಿಸ್ತಿನ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಜೀವನದ ಗುರಿ ಏನು ಅದರ ಬಗ್ಗೆ ನೀವು ಹೆಚ್ಚು ಗಮನ ಕೊಡೋದನ್ನು ಅವರು ಈ ರೀತಿಯಾಗಿ ಗುರುತಿಸ್ಕೊಳ್ತಾರೆ. ಹಾಗೆ ಕೆಲವೊಂದು ಸಾರಿ ಆಡ್ಕೊಳ್ತಾರೆ, ಅವರಾಯಿತು ಅವ್ರ ಪಾಡಾಯಿತು, ಅವ್ರ ಜೀವನ ಆಯಿತು, ಇಲ್ಲಾಂದರೆ ಅವರ ಒಂದು ದುಡಿಮೆ ಕಡೆಯೇ ಅವರು ಹೆಚ್ಚು ಗಮನ ಕೊಡ್ತಾ ಇದ್ದಾರೆ ಅನ್ನೋದು ಅವರ ಒಂದು ಅಭಿಪ್ರಾಯ ನಿಮ್ಮ ಬಗ್ಗೆ. ಅಂದರೆ ವಾಸ್ತವವಾಗಿ ನೀವು ಭಾವನಾಹೀನರು, ಅಂದರೆ ಭಾವನೆಗಳೇ ನಿಮಗಿಲ್ಲ, ಅವುಗಳಿಗೆ ಸ್ಪಂದಿಸೋಕ್ಕೆ ಬರೋದಿಲ್ಲ, ಹಾಗೆ ತುಂಬ ಹಠಮಾರಿಗಳು ಅಂತೇಳಿ ನಿಮ್ಮ ಬಗ್ಗೆ ಯೋಚಿಸ್ತಾರೆ. ಎಲ್ಲೋ ಒಂದು ರೀತಿಯಲ್ಲಿ ಅಹಂಕಾರ ಇದೆ ಅಂತೇಳಿ ಅವರು ಅಂದ್ಕೊಳ್ತಾ ಇದ್ದಾರೆ. ಆದರೆ ನಿಮ್ಮ ಸ್ವಭಾವ ನೇರವಾಗಿ ಸಮಯದ ಬಗ್ಗೆ ಮಹತ್ವ ಕೊಡ್ತಾ ಇದೆ. ಜನರು ನಿಮ್ಮ ಬಗ್ಗೆ ಅಂಕುಡೊಂಕಾದ ಯೋಚನೆಯನ್ನು ಮಾಡ್ತಾಯಿದ್ರು ಕೂಡ ನೀವು ಮಾತ್ರ ನೇರವಾಗಿ ನಿಮ್ಮ ಯೋಜನೆ ಏನಿದೆ, ನಿಮ್ಮ ಗುರಿ ಏನಿದೆ ಅದರ ಬಗ್ಗೆ ನಿಮ್ಮ ಎನರ್ಜಿಯ ಫೋಕಸನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನೀವು ಪ್ರಯತ್ನ ಪಟ್ಟರೆ ರಾಜನೂ ಆಗ್ತೀರಾ. ಇಲ್ಲವೇ ಇಂಥ ಜನರ ಒಂದು ದುರ್ಬಲತೆಗೆ ನಿಮ್ಮನ್ನು ನೀವು ಕುಗ್ಗಿಸ್ಕೊಂಡು, ಅಂದರೆ ಅವ್ರು ಮಾತಾಡುವ ಒಂದು ಮಾತಿಗೆ ತಲೆ ಕೆಡಿಸ್ಕೊಂಡು ನೀವೇನಾದರೂ ಸ್ವಲ್ಪ ದುರ್ಬಲತೆಗೆ ಜಾರಿದರೆ ಭಿಕ್ಷುಕ ಕೂಡ ಆಗ್ತೀರಾ ಅಂತ ಸ್ವಭಾವ ನಿಮ್ಮದು. ಅಂದರೆ ನಿಮ್ಮಲ್ಲಿ ಹೈ ಎನರ್ಜಿ ಇದೆ, ನೀವು ಅದಕ್ಕೆ ಕನೆಕ್ಟ್ ಆಗಿ ನೀವು ಮುಂದೆ ಹೋಗೋಕ್ಕೆ ಶುರು ಮಾಡಿದರೆ ನಿಮ್ಮ ಒಂದು ಗುರಿ ತಲುಪುವ ಮಟ್ಟಕ್ಕೆ ನೀವು ಹೋಗ್ತೀರಾ, ತಲುಪ್ತೀರಾ, ಅದರ ಕಡೆ ನಿಮ್ಮ ಗಮನ ಇರುತ್ತೆ.
ಕೊಂಚ ಏನಾದರೂ ಸ್ವಲ್ಪ ದುರ್ಬಲತೆಗೆ ನಿಮ್ಮ ಮನಸ್ಥಿತಿಯನ್ನು ಯಾರೋ ಏನೋ ಹೇಳಿದರು ಅಂಥೇಳಿ ಜಾರಿಸಿದರೆ ಅವತ್ತು ಕೆಲಸನೇ ಬಿಟ್ಟು ದುರ್ಬಲತೆಗೆ ಜಾರಿ ಮಲಗಿಬಿಡ್ತೀರಾ, ಇಲ್ಲ ಅಳ್ತೀರಾ. ಈ ರೀತಿ ಸ್ವಭಾವ ನಿಮ್ಮದಾಗಿದೆ. ಹಾಗಾಗಿ ರಾಜನಾಗುವ ಸ್ವಭಾವವೂ ನಿಮ್ಮಲ್ಲಿದೆ, ದುರ್ಬಲತೆಗೆ ಜಾರಿ ಭಿಕ್ಷುಕನಾಗುವ ಸ್ವಭಾವವೂ ನಿಮ್ಮಲ್ಲಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಅಂದರೆ ಈಗ ನೀವು ಒಂದು ಒಳ್ಳೆಯ ಉತ್ತಮವಾದ ದಾರಿಯಲ್ಲಿದ್ದೀರಾ, ಹಾಗೆ ದೈವಿಕ ಒಂದು ಶಕ್ತಿಗೆ ಕನೆಕ್ಟ್ ಆಗಿದೆ ನಿಮ್ಮ ಎನರ್ಜಿ. ಅಂದರೆ ಗುರುವಿನ ಶರಣದಲ್ಲಿದ್ದೀರಾ. ಗುರು ಹಿರಿಯರಿಗೆ ನಿಮ್ಮಲ್ಲಿ ಬಹಳ ಒಂದು ವಿಶೇಷವಾದ ಗೌರವ ಕೊಡುವ ಸ್ವಭಾವ ಇದೆ, ಅದನ್ನು ತೋರಿಸ್ಕೊಳ್ಳಲ್ಲ ನೀವು, ಆದರೆ ನಿಮಗೆ ಆ ರೀತಿ ಒಂದು ಸ್ವಭಾವ ಇದೆ. ಹಾಗೆ ದೇವರಲ್ಲಿ ತುಂಬ ನಂಬಿಕೆ ನಿಮಗೆ, ಅಂದರೆ ಅದನ್ನು ಕೆದಕುವ ಸ್ವಭಾವ ನೀವು, ದೇವರ ಶಕ್ತಿಗಳನ್ನಾಗಿರ್ಬೋದು, ಅದು ಹೇಗೆ ಏನು ಎತ್ತ ಅಂತೇಳಿ ತರ್ಕ ಮಾಡಿ ಆದರೂ ಅದನ್ನು ನೀವು ವಾಸ್ತವವಾಗಿ ಒಪ್ಕೊಂಡು ಆ ಶಕ್ತಿಗೆ ಶರಣಾಗಿದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಈ ರೀಡಿಂಗ್ ನಿಮಗೆ ಕೇವಲ ಒಂದು ಸಂದೇಶ ಅಲ್ಲ, ಇದು ನಿಮ್ಮ ಕನ್ನಡಿಯಾಗಿದೆ. ನೀವು ಕೆಲಸದಲ್ಲಿ ಬಹಳ ನಿಷ್ಠೆಯನ್ನು ತೋರಿಸುವಂತಹ ವ್ಯಕ್ತಿಯಾಗಿದ್ದೀರಾ. ನಿಮಗೆ ಒಂದು ಸಮಯವನ್ನು ನಿಮ್ಮ ಕಡೆಗೆ ಸೆಳೆದುಕೊಳ್ಳುವ ಶಕ್ತಿ ಇದೆ, ಅಂದರೆ ಆ ಥರ ಕಲೆ ನಿಮಗೆ ತಿಳಿದಿದೆ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಸಮಯದ ಜೊತೆ ಸಾಗುವ ಸ್ವಭಾವವನ್ನು ಕೆಲವರು ಹೊಂದಿದರೆ, ಇಲ್ಲವೇ ಕೆಲವೊಂದು ವಿಚಾರಗಳಲ್ಲಿ ಅವರು ವಿಚಲಿತರಾಗ್ಬಿಡ್ತಾರೆ ಬೇಗನೆ. ಆದರೆ ನಿಮ್ಮ ಸ್ವಭಾವ ತಾಳ್ಮೆಯಿಂದ ಕಾಯುವುದನ್ನು ಕಲಿಯುವ ಅಭ್ಯಾಸವನ್ನು ಮಾಡ್ಕೊಂಡಿದೆ, ಅಂದರೆ ಅಂತಹ ಕಲೆ ನಿಮಗೆ ತಿಳಿದಿದೆ. ನಿಮ್ಮ ಬಳಿ ಒಂದು ಅದೃಶ್ಯ ಗಡಿಯಾರವಿದೆ, ಅದು ಹೇಗೆ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ಅಂತಹ ಗಡಿಯಾರವನ್ನು, ವಿಶೇಷವಾದ ಗಡಿಯಾರವನ್ನು ನೀವು ಹೊಂದಿದ್ದೀರಾ. ಅಂದರೆ ಯಾವಾಗ ಎಲ್ಲಿ ಹೇಗೆ ಮಾತಾಡಬೇಕು, ಎಷ್ಟು ಸಮಯ ಯಾರಿಗೆ ಕೊಡಬೇಕು, ಹಾಗೆ ಯಾವ ರೀತಿ ಒಂದು ಸಮಯದ ಒಂದು ಉಪಯೋಗವನ್ನು ಮಾಡ್ಕೊಳ್ಬೇಕು, ಯಾವಾಗ ಮೌನವಾಗಿರಬೇಕು, ಅದು ಕೆಲಸದ ಜಾಗದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಯಾವಾಗ ಮೌನವಾಗಿರಬೇಕು, ಯಾವಾಗ ನೀವು ಉತ್ತರವನ್ನು ಅವರಿಗೆ ಕೊಡಬೇಕು ಅನ್ನೋದನ್ನು ತಿಳಿದಿದ್ದೀರಾ. ಬೇರೆಯವರಿಗೆ ಸಹಾಯ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಕೈಲಾದ ಮಟ್ಟಿಗೆ ನಿಮಗೆ ಅವರಿಗೆ ಸಹಾಯ ಮಾಡುವಂಥ ಶಕ್ತಿ ಇದೆ. ಆ ಗುಣ ಕೂಡ ಇರೋದ್ರಿಂದ ಅದನ್ನು ನೀವು ಪೂರೈಸ್ಕೊಳ್ತಾ ಇದ್ದೀರಾ ಸಮಯಕ್ಕೆ ಅನುಗುಣವಾಗಿ. ನಿಮ್ಮ ಶಕ್ತಿ ನಿಮ್ಮ ಶತ್ರುಗಳ ಯೋಚನೆ ಯೋಜನೆಗಳಿಗಿಂತ ಹತ್ತು ಪಟ್ಟು ಮುಂದೆ ಯೋಚಿಸ್ತಾ ಇದೆ, ಯೋಜಿಸ್ತಾ ಇದೆ. ಹಾಗಾಗಿ ಕೆಲವೊಂದು ಸಾರಿ ನಿಮ್ಗೇನಾದರೂ ಸೋಲು ಆಯಿತು ಅಂದರೆ ಆ ಸೋಲಿಗೆ ನೀವು ಹೆದರೋದಿಲ್ಲ, ಆ ಸೋಲನ್ನೇ ಗೆಲುವಿಗಾಗಿ ಒಂದು ತಯಾರಿಯ ರೂಪದಲ್ಲಿ ಅದನ್ನು ತಗೊಂಡು ಮುಂದೆ ಸಾಕ್ತೀರಾ. ಅಂತಹ ಸ್ವಭಾವ ನಿಮ್ಮದಾಗಿದೆ. ಕೆಲವೊಂದು ಸಾರಿ ಸಂಬಂಧಗಳಾಗಿರ್ಬೋದು, ಇಲ್ಲ ನಿಮ್ಮ ಒಂದು ವೈಯಕ್ತಿಕ ಕೆಲವೊಂದು ನಿರಾಶೆಗಳಾಗಿರ್ಬೋದು ಕಾಡಿದರೂ ಕೂಡ ತಕ್ಷಣ ಅವುಗಳನ್ನು ಹಿಂದಕ್ಕೆ ಸರಿಸಿ ಇಗ್ನೋರ್ ಮಾಡಿ ಮುಂದೆ ಹೋಗುವ ಸ್ವಭಾವ ನಿಮ್ಮದಾಗಿದೆ. ಒಟ್ಟಾರೆಯಾಗಿ ಗುರುವು ನಿಮ್ಮ ಪರಿಚಯವನ್ನು ನಿಮಗಿಲ್ಲಿ ಮಾಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮ್ಮಲ್ಲಿ ಇನ್ನೊಂದು ಎಂತಹ ಅದ್ಭುತ ಗುಣ ಇದೆ ಅಂದರೆ, ಯಾವುದೇ ಒಂದು ವ್ಯಕ್ತಿಯಾಗಿರ್ಬೋದು, ಒಂದು ವಿಚಾರ ಆಗಿರ್ಬೋದು, ನಿಮ್ಮೆದುರಿಗೆ ಬಂತು ಅಂದರೆ ಅದರ ಹಿಂದೆ ಒಂದು ಯೋಜನೆ ಯೋಚನೆ ಯಾವ ರೀತಿ ಇದೆ, ಆ ವ್ಯಕ್ತಿ ಯಾವ ರೀತಿ ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರೆ, ಅವರ ಮನಸ್ಸೊಳಗೆ ಏನಿದೆ ಅನ್ನೋದನ್ನು ನೀವು ನಿಂತಲ್ಲೇ ಅರ್ಥ ಮಾಡ್ಕೊಳ್ತೀರಾ. ಅಂದರೆ ಒಬ್ಬ ವ್ಯಕ್ತಿಯ ಒಂದು ವಿಚಾರವನ್ನು ಮನದಲ್ಲಿ ನಿಮ್ಮ ಆತ್ಮಬಲದ ಮೂಲಕ ನೀವು ನಿರ್ಧರಿಸುವ, ಅಂದರೆ ಅವರು ಹೀಗೆ ಇರ್ಬೋದು, ಹೀಗೆ ಯೋಚಿಸ್ತಾ ಇರ್ಬೋದು ಅನ್ನೋದನ್ನು ಮನಗಂಡು ಅದರ ಆಧಾರದ ಮೇಲೆ ಕೆಲವು ತೀರ್ಮಾನಗಳನ್ನು ತಗೊಳ್ತೀರಾ. ಮುಂದುವರಿಯೋದ ಬೇಡ ಅನ್ನೋ ರೀತಿಲಿ ಯೋಚಿಸಿ ಸರಿಯಾದ ರೀತಿಲಿ ಆ ಒಂದು ವಿಚಾರವನ್ನು, ಆ ಸಮಯವನ್ನು ನೀವು ಉಪಯೋಗಿಸ್ಕೊಳ್ತೀರ. ಹಾಗಾಗಿ ಇಂಥ ಕಲೆ ನಿಮಗೆ ಅದ್ಭುತವಾಗಿ ಸಿಕ್ಕಿದೆ. ಇದು ನಿಮ್ಮ ಹಿಂದಿನ ಜನ್ಮದ ಒಂದು ಪುಣ್ಯದ ಫಲವನ್ನು ಸೂಚಿಸ್ತಿದೆ. ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯದ ಫಲ ನಿಮಗೆ ಈ ರೀತಿ ಶಕ್ತಿಯನ್ನು ಕೊಟ್ಟಿದೆ ಅನ್ನೋ ರೀತಿಲಿ ಬರ್ತದೆ. ನೀವು ಮನಸ್ಸು ಮಾಡಿದರೆ ಖಂಡಿತ ಆಳವಾದ ಸಾಗರದಲ್ಲೂ ಈಜ್ತೀರ, ಹಾಗೆ ಬೆಟ್ಟದ ಮೇಲೂ ಕೂಡ ಸರಸರನೆ ಏರ್ತೀರ ಅಂಥ ಸ್ವಭಾವ. ಅಂದರೆ ನೀವು ಮನಸ್ಸು ಮಾಡಬೇಕು. ಅಂದರೆ ಯಾವುದೋ ರೀತಿ ಒಂದು ಸೋಲಾಗಿರ್ಬೋದು, ಇಲ್ಲ ಯಾರೋ ಮಾಡಿದ ಅವಮಾನ ಆಗಿರ್ಬೋದು, ನಿಂದನೆ ಆಗಿರ್ಬೋದು, ನಿಮ್ಮಲ್ಲಿ ಇಂತಹ ಛಲವನ್ನು ಮೂಡಿಸೋದ್ರ ಜೊತೆಗೆ ನೀವು ಅವರು ಅಸಂಭವ ಅಂದ್ಕೊಂಡದನ್ನು ಸಂಭವ ಮಾಡಿ ತೋರಿಸುವಂಥ ಸ್ವಭಾವ ನಿಮ್ಮಲ್ಲಿದೆ. ಹಾಗೆ ಸಣ್ಣ ವಯಸ್ಸಿನಲ್ಲೇ ತುಂಬ ಜವಾಬ್ದಾರಿಗಳನ್ನು ಹೊಂದಿದ್ದೀರಾ. ಹಾಗೆ ಕೆಲವರು ದುಃಖ ಬಂದಾಗ ಅತ್ತು ಬಿಡ್ತಾರೆ, ಇಲ್ಲ ಚಿಂತಿಸ್ತಾರೆ, ಇಲ್ಲ ಯಾರ ಹತ್ರನಾದ್ರು ಅದನ್ನು ಹೇಳ್ಕೊಳ್ತಾರೆ. ಆದರೆ ಆ ಒಂದು ಆಸರೆಯನ್ನು ಹುಡುಕ್ತಾರೆ. ಆದರೆ ನೀವು ಮಾತ್ರ ಇಂತಹ ಸ್ಥಿತಿಯಲ್ಲಿ ಶಾಂತವಾಗಿರ್ತೀರ. ನೀವು ನಿಮ್ಮ ಕಣ್ಣೀರನ್ನೇ ಇಂಧನವಾಗಿ ಬಳಸ್ಕೊಂಡು ಮುಂದೆ ಸಾಗುವಂತಹ ಒಂದು ಕಲೆಯನ್ನು ಹೊಂದಿದ್ದೀರ. ನಿಮ್ಮ ಬಳಿ ಒಂದು ದೃಢವಾದ ಮಾನಸಿಕ ಒಂದು ಕವಚವಿದೆ. ಅಸಫಲತೆ ಆಗಿರ್ಬೋದು, ಕೆಲವು ಕೆಟ್ಟ ಜನರ ಉದ್ದೇಶಗಳಾಗಿರ್ಬೋದು, ಅದನ್ನು ಭೇದಿಸಲಾರದಂತಹ ಒಂದು ಶಕ್ತಿವಂತ ಒಂದು ಕಲೆ, ಒಂದು ಕವಚ ನಿಮ್ಮಲ್ಲಿದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೀವು ಕೆಲವೊಂದು ಕಡೆ ಬಿದ್ದರೂ ಕೂಡ ಅದೇ ಜಾಗದಿಂದಲೇ ಹೊಸ ತಿರುವಿಗೆ ಒಂದು ದಾರಿಯನ್ನು ಮಾಡ್ಕೊಳ್ತೀರಾ. ಮ ನಡೆ ನುಡಿ ಕೆಲವು ಸ್ವಭಾವಗಳನ್ನು ಕಂಡು ಬೇರೆಯವರಿಗೆ ಅನಿಸುತ್ತೆ ನಿಮ್ಗೆ ದುಃಖನೇ ಆಗೋದಿಲ್ಲ, ನಿಮಗೆ ಫೀಲೇ ಆಗೋದಿಲ್ಲ, ನಿಮ್ಗೆ ನೋವೇ ಆಗೋದಿಲ್ಲ, ನಿಮಗೆ ಭಾವನೆಗಳೇ ಇಲ್ಲ ಅನ್ನೋ ರೀತಿಲಿ ಅವರು ಅಂದ್ಕೊಳ್ಬೋದು. ಆದರೆ ನಿಮಗೆ ಅವರಿಗಿಂತ ಹೆಚ್ಚು ದುಃಖನೂ ಆಗುತ್ತೆ, ನೋವು ಆಗುತ್ತೆ, ಅಳುನೂ ಬರುತ್ತೆ. ಭಾವನಾತ್ಮಕವಾಗಿ ಆ ವಿಚಾರಗಳಿಗೆ ನೀವು ಸ್ಪಂದಿಸ್ತೀರಾ, ಇಲ್ಲ ಅಂತಲ್ಲ. ಆದರೆ ಅದೇ ನೋವು, ದುಃಖ, ನಿಂದನೆ, ಅವಮಾನ ಇಂತಹ ಸನ್ನಿವೇಶಗಳನ್ನು ನಿಮ್ಮ ಗುರಿಯ ಏಣಿಯನ್ನಾಗಿಸಿಕೊಂಡು ನೀವು ಮುಂದೆ ಸಾಗ್ತಾ ಇದ್ದೀರಾ. ನೀವು ಕೆಲವರ ಮನಸ್ಥಿತಿಯನ್ನು ಬೇಗನೆ ಅರ್ಥ ಮಾಡ್ಕೊಳ್ತೀರಾ. ಹಾಗಾಗಿ ಅವರಿಗೆ ನೀವು ಸ್ಪಂದಿಸ್ತೀರಾ. ಆದರೆ ಅವರಿಗೆ ನಿಮ್ಮ ಮನಸ್ಥಿತಿಯನ್ನು ಗುರುತಿಸಲು ಸಾಧ್ಯ ಆಗ್ತಾ ಇಲ್ಲ. ಆದರೆ ಖಂಡಿತವಾಗಿ ನಿಮ್ಮ ಒಂದು ಒಳ್ಳೆಯ ಸ್ವಭಾವ ಅವರನ್ನು ಎಲ್ಲೋ ಒಂದು ರೀತಿಲಿ ಪಾಸಿಟಿವ್ ಆಗಿ ಹೀಲ್ ಮಾಡ್ತಾ ಇದೆ. ಅದರ ಅನುಭವ ಅವರಿಗಾಗತ್ತೆ. ಅಂದರೆ ದುಃಖದಲ್ಲಿದ್ದಾಗ ಇಲ್ಲ ಏನನ್ನಾದರೂ ಕಳ್ಕೊಂಡಾಗ ಅವ್ರಿಗೆ ಯಾವುದೋ ಒಂದು ಕೊರಗು ಕಾಡ್ತಾ ಇರಬೇಕಾದ್ರೆ ನಿಮ್ಮ ಒಂದು ಮಾತು, ಒಂದು ಭರವಸೆ ಬೇಕು ಅಂತೇಳಿ ಕೆಲವರು ಬಯಸ್ತಾರೆ. ಯಾಕಂದರೆ ನಿಮ್ಮಲ್ಲಿ ಅಂಥ ಒಂದು ಪಾಸಿಟಿವ್ ಎನರ್ಜಿ ಇದೆ, ನಿಮ್ಮ ಔರ ಪರಿಶುದ್ಧವಾಗಿದೆ. ಹೇಗೆ ಅಂದರೆ ದೇವಸ್ಥಾನಕ್ಕೆ ಹೋದರೆ ಹೇಗೆ ಸಮಾಧಾನ ಸಿಗುತ್ತೆ, ಆ ರೀತಿ ನಿಮ್ಮ ಬಳಿ ಅವರ ಕಷ್ಟಗಳನ್ನು, ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಇಲ್ಲ ನಿಮ್ಮನ್ನು ನೋಡಿದಾಗ ಅವರಿಗೆ ಆ ರೀತಿ ಫೀಲ್ ಆಗುತ್ತೆ. ನೀವು ಒಂದು ನಾಲ್ಕು ಅವ್ರ ಜೊತೆ ಮಾತಾಡಿಬಿಟ್ರೆ ಅವರಿಗೆ ಮತ್ತೆ ಧೈರ್ಯ ಬರುತ್ತೆ. ನಾಳೆ ಮತ್ತೆ ಅವ್ರ ಮುಂದೆ ಹೋಗಲಿಕ್ಕೆ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮಿಂದ ಅವರಿಗೆ ಸಿಗುತ್ತೆ. ಈ ರೀತಿ ಒಂದು ಶಕ್ತಿಯುತವಾದ ಎನರ್ಜಿ ನಿಮ್ಮಲ್ಲಿದೆ. ಹಾಗಾಗಿ ನಿಮ್ಮ ಅವರ ಅವರ ಅವರಕ್ಕೆ ಕನೆಕ್ಟ್ ಆದಾಗ ಅವರಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಹೀಲ್ ಆಗುತ್ತೆ. ಈ ರೀತಿ ಸ್ವಭಾವವನ್ನು ಕೂಡ ನೀವು ಹೊಂದಿದರೆ ಇದು ಒಂದು ನಿಮಗೆ ದೇವರು ಕೊಟ್ಟ ಉಡುಗೊರೆ ಅಂತಲೇ ಹೇಳಬಹುದು. ಇನ್ನು ಯಾರು ಎಷ್ಟೇ ಅಹಂ ಅಹಂಕಾರಿಗಳು ಅಂತ ಹೇಳಿ ಅಂದ್ಕೊಂಡ್ರು ಕೂಡ ಕೆಲವರನ್ನು ನೀವು ಇಗ್ನೋರ್ ಮಾಡಿ ನಿಮ್ಮ ಗುರಿಯತ್ತ ನೀವು ಸಾಕ್ತೀರಾ. ಹಾಗೆ ನೀವು ಯಾರಿಗೆ ಯಾವ ಸಮಯದಲ್ಲಿ ಹೇಗೆ ಸಹಾಯ ಮಾಡಬೇಕು ಅನ್ನೋದನ್ನು ಅಂಥ ಒಂದು ಮನಸ್ಥಿತಿನ ಹೊಂದಿದ್ದೀರಾ. ದಯೆ, ಕರುಣೆ, ಪ್ರೇಮ, ಸೇವೆಯ ಸ್ವಭಾವ ನಿಮ್ಮೊಳಗಿದೆ. ಅದನ್ನು ಹೊರ ಜಗತ್ತಿಗೆ ತೋರಿಸ್ಬೇಕು ಅನ್ನೋದು ನಿಮ್ಮ ಉದ್ದೇಶ ಅಲ್ಲ. ಅದನ್ನು ನೀವು ದೈವಿಕ ಒಂದು ಎನರ್ಜಿಗೆ ಕನೆಕ್ಟ್ ಆಗಿ ಅದನ್ನು ಯಾವ ಸಮಯದಲ್ಲಿ ಹೇಗೆ ಅದನ್ನು ಕೊಡಬೇಕು ಆ ರೀತಿ ಸ್ವಭಾವವನ್ನು ಹೊಂದಿದ್ದೀರ. ಆದರೆ ಅದನ್ನು ಕೆಲವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಆದರೆ ನಿಮ್ಗೆ ಅನಿಸ್ತಾ ಇದೆ ಬೇರೆಯವರು ನನಗೆ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನನ್ನ ಗುರಿ ಸರಿ ಇದೆಯಾ, ನನ್ನ ಉದ್ದೇಶ ಸರಿ ಇದೆಯಾ, ಖಂಡಿತ ನನ್ನ ಮೇಲಿರುವ ಭಗವಂತ ನನ್ನನ್ನು ಮೆಚ್ಚಿದರೆ ಸಾಕು ಅನ್ನೋ ರೀತಿಲಿ ಮುಂದೆ ಹೋಗ್ತಾ ಇದ್ದರೆ ಈ ಒಂದು ಎನರ್ಜಿಗೆ ಆ ಗುರುವಿನ ಎನರ್ಜಿ ಕನೆಕ್ಟ್ ಆಗಿರೋದ್ರಿಂದ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ಸಿಗ್ತಾ ಇದೆ. ಗುರು ನಿಮಗೆ ಈ ಸಮಯದಲ್ಲಿ ಬಲ ಮತ್ತು ಅಂಧಕಾರದಿಂದ ಹೊರಗೆ ಬರುವ ಶಕ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸದಾ ಬೆಳಕಿನಲ್ಲೇ ಇರಲಿಕ್ಕೆ ಬಯಸ್ತಾ ಇದ್ದೀರಾ. ಅಂದರೆ ಒಂದು ನೆಗೆಟಿವ್ ವಿಚಾರಗಳು, ನೆಗೆಟಿವ್ ಜನರ ಹತ್ರ ನೀವು ಇರಲಿಕ್ಕೆ ಇಷ್ಟಪಡೋದಿಲ್ಲ. ಬೆಳಕು ಅಂದರೆ ಪಾಸಿಟಿವ್ ಆಗಿರೋ ವಿಚಾರಗಳನ್ನು ನೀವು ಹುಡುಕ್ತೀರಾ ಅಂತ ಒಂದು ವಿಚಾರಗಳಿಗೆ ನಿಮ್ಮ ಎನರ್ಜಿ ಈ ಸಮಯದಲ್ಲಿ ಕನೆಕ್ಟ್ ಆಗ್ತಾ ಇದೆ. ನಿಮಗೆ ಕೆಲವು ನಾಟಕ ಮಾಡೋ ಜನರಾಗಿರ್ಬೋದು, ಸುಳ್ಳು ಹೇಳೋ ಜನರಾಗಿರ್ಬೋದು, ಹಿಂದೊಂದು ಮುಂದೊಂದು ಮಾತನಾಡುವ ಜನರು ನಿಮ್ಗೆ ಇಷ್ಟ ಆಗೋದಿಲ್ಲ. ಅಂಥವ್ರನ್ನ ನೀವು ಈಗಾಗಲೇ ಇಗ್ನೋರ್ ಮಾಡ್ತಾ ಇದ್ದೀರಾ. ವಾಸ್ತವವಾಗಿ ನಿಮ್ಮ ಕಣ್ಣುಗಳಲ್ಲಿ ಬಹಳ ಪಾಸಿಟಿವ್ ಎನರ್ಜಿ ಇದೆ. ಹಾಗಾಗಿ ನೀವು ಯಾರನ್ನೇ ನೋಡಿದರೂ ಕೂಡ ಅವರ ಮನಸ್ಥಿತಿನ ಬೇಗನೆ ಅರ್ಥ ಮಾಡ್ಕೊಳ್ತೀರಾ. ಅವರ ಮುಂದಿನ ನಡೆ ಏನು, ನುಡಿ ಏನು ಅಂತೇಳಿ ನೀವು ಅರ್ಥ ಮಾಡಿಕೊಂಡು ಸಚೇತರಾಗ್ತೀರಾ. ಹಾಗಾಗಿ ಕೆಲವು ಕಡೆ ಕೆಲವು ಜನರು ನಿಮ್ಮ ಕಣ್ಣಿಗೆ ಕಣ್ಣಿಟ್ಟು ಮಾತನಾಡುವುದನ್ನು ಅಂದರೆ ಮಾತಾಡೋದಕ್ಕೆ ಹೆದರ್ತಾರೆ. ಯಾಕಂದರೆ ನೀವು ಎಲ್ಲಿ ಅವರ ಒಂದು ವ್ಯಕ್ತಿತ್ವವನ್ನು ಅಳೆದು ತೂಗ್ಬಿಡ್ತೀರೋ, ಅವರ ರಹಸ್ಯಗಳನ್ನು ಭೇದಿಸ್ಬಿಡ್ತೀರೋ ಅನ್ನೋ ಭಯದಿಂದ ಹಾಗೆ ಮಾಡ್ತಾರೆ. ಕೆಲವರ ವಿಚಾರದಲ್ಲಿ ನಿಮಗೆ ಎಲ್ಲ ತಿಳಿದಿರುತ್ತೆ, ಆದರೂ ಕೂಡ ನೀವು ಮೌನವಾಗಿರ್ತೀರ, ಶಾಂತವಾಗಿರ್ತೀರ. ಆ ಭ್ರಮೆಯಲ್ಲಿ ಅವ್ರು ಜೀವಿಸಲಿ ಬಿಡು ಅನ್ನೋ ರೀತಿಲಿ ನಿಮ್ಮ ಪಾಡಿಗೆ ನೀವು ಇರುವಂಥ ಸ್ವಭಾವ. ಅಂದರೆ ಯಾವ ಸಮಯದಲ್ಲಿ ಅವರನ್ನು ಎಚ್ಚರಿಸಬೇಕು ಅನ್ನೋದು ನಿಮ್ಗೆ ತಿಳಿದಿರುತ್ತೆ, ಆದರೆ ಆ ಮಾತುಗಳನ್ನು ಅವರು ಕಡೆಗಣಿಸಿರ್ತಾರೆ. ಹಾಗಾಗಿ ನೀವು ಮೌನವಾಗಿ ತಾಳ್ಮೆಯಿಂದ ಅವರ ವಿಚಾರವನ್ನು ತಿಳಿದಿದ್ರೂ ಕೂಡ ಮೌನವಾಗಿರ್ತೀರ. ಹೇಗಪ್ಪ ಅಂದರೆ ಎದುರಿಗಿರೋರಿಗೆ ನಿಮ್ಮನ್ನು ಮೂರ್ಖರನ್ನಾಗಿಸಿದ್ವಿ ಅನ್ನೋ ರೀತಿಲಿ ಅನ್ನಿಸ್ಬೇಕು, ಆದರೆ ನೀವು ಒಳಗಿನಿಂದ ಮೂರ್ಖರಾಗಿರೋದಿಲ್ಲ. ಅವರ ವಿಚಾರ ಸಂಪೂರ್ಣವಾಗಿ ನಿಮಗೆ ತಿಳಿದಿರುತ್ತೆ, ಅವರೇ ಮೂರ್ಖರಾಗಿರುತ್ತಾರೆ. ಸರಿಯಾದ ಸಮಯಕ್ಕೆ ಕಾಯ್ತೀರ. ಆಗ ನೀವು ಅವರ ಒಂದು ಮಾತುಗಳಿಗಾಗಿರ್ಬೋದು, ಅವರ ಮನಸ್ಸಲ್ಲಿರುವ ವಿಚಾರಗಳಿಗಾಗಿರ್ಬೋದು ಮುಕ್ತವಾಗಿ ಉತ್ತರ ಕೊಡುವ ಸ್ವಭಾವವನ್ನು, ಧೈರ್ಯವನ್ನು ಹೊಂದಿದ್ದೀರಾ, ಕೊಟ್ಟೇ ಕೊಡ್ತೀರಾ. ಇದೇ ತಾಳ್ಮೆ, ಇದೇ ಮೌನದ ಶಕ್ತಿ ನಿಮ್ಮನ್ನು ಸುರಕ್ಷಿತವಾಗಿಟ್ಟಿದೆ. ಕರ್ಮದ ಮೂಲ ಕಾರಣವನ್ನು ನೀವು ವಾಸ್ತವವಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ನಡೆ ನುಡಿ, ಆ ನಿಮ್ಮ ಗುರಿ, ನಿಮ್ಮ ದೃಷ್ಟಿಕೋನ ಬಹಳ ಭಿನ್ನವಾಗಿದೆ ಬೇರೆಯವರ ಎನರ್ಜಿಗೆ. ಕೆಲವರು ಲಾ ಆಫ್ ಅಟ್ರ್ಯಾಕ್ಷನಲ್ಲಿ ವಿಶ್ವಾಸ ಇಟ್ಟಿದ್ದಾರೆ, ಆದರೆ ನೀವು ಲಾ ಆ್ಯಕ್ಷನನ್ನು ತಗೊಳ್ಳೋ ಅಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದೀರಾ. ಹಾಗಾಗಿ ನೀವು ಧ್ಯಾನ, ಹಾಗೆ ಒಂದು ಪೂಜೆ ಇಂಥದ್ರ ಕಡೆನೂ ಗಮನ ಕೊಡ್ತೀರಾ. ಹಾಗೆ ಅವುಗಳಿಲ್ಲದೇನೂ ಕೂಡ ಅವುಗಳನ್ನು ಮಾನಸಿಕವಾಗಿ ಮಾನಸ ಪೂಜೆ ಅಂತಾರಲ್ಲ, ಆ ರೀತಿ ಅವುಗಳನ್ನು ಸ್ಮರಣೆ ಕೂಡ ಮಾಡ್ಕೊಳ್ತೀರ. ಆ ಸಮಯವನ್ನು ನೀವು ಕಳೆದು ಹೋಗಲಿಕ್ಕೆ ಬಿಡೋದಿಲ್ಲ. ಈ ಸಮಯ ನೀವು ಎಲ್ಲೋ ಹೋಗಿದ್ದೀರಾ, ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಸಂದರ್ಭ ಬಂದರೆ ಅಲ್ಲಿ ಹತ್ತು ನಿಮಿಷಗಳ ಕಾಲ ಕುಳಿತು ಒಂದು ಪ್ರಾರ್ಥನೆ, ಒಂದು ಧ್ಯಾನ ಮಾಡುವಂಥ ಮನಸ್ಥಿತಿನ ಹೊಂದಿದ್ದೀರಾ. ಅಂದರೆ ಆ ಸಮಯಕ್ಕೆ ಸರಿಯಾಗಿ ಆ ಒಂದು ನಿಮ್ಮ ಒಂದು ಕರ್ತವ್ಯ ಏನಿರುತ್ತಲ್ಲ ಅದನ್ನು ನೀವು ಆ ಭಗವಂತನಿಗೆ ಸಲ್ಲಿಕೆ ಮಾಡ್ತೀರಾ. ಆ ಒಂದು ವಿಶೇಷವಾದ ಗುಣಕ್ಕೆ ಇಲ್ಲಿ ಭಗವಂತ ನಿಮಗೆ ಈ ರೀತಿಯಾಗಿ ಗುರುವಿನ ಮೂಲಕ ಬಂದು ಮಾರ್ಗದರ್ಶನ, ಹಾಗೆ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ನೀವು ಗೌರವಿಸಿ ಪ್ರೀತಿಸಿಕೊಳ್ಳುವಂತಹ ಒಂದು ಸಂದೇಶವನ್ನು ನಿಮಗೆ ಸಾರ್ತಿದೆ. ಅಂದರೆ ಅವರು ಹೆಜ್ಜೆ ಹೆಜ್ಜೆಗೂ ನಿಮ್ಮ ಜೊತೆ ಇದ್ದಾರೆ ಅನ್ನೋ ರೀತಿಲಿ ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ದೈವಿಕ ಒಂದು ಆಶೀರ್ವಾದ ಆಗಿರ್ಬೋದು, ದೈವಿಕ ಶಕ್ತಿ ಆಗಿರ್ಬೋದು, ಗುರುವಿನ ಮಾರ್ಗದರ್ಶನ ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಇದೆ ಅಂದರೆ ಆ ಒಂದು ದೈವಿಕ ಕ್ಷಮತೆ ನಿಮ್ಮಲ್ಲಿದೆ ಅನ್ನೋ ರೀತಿಲಿ ಬರ್ತಾ ಇದೆ ಎನರ್ಜಿ. ಜೀವನದಲ್ಲಿ ಎಂಥದ್ದೇ ಒಂದು ಹೀನಾಯ ಪರಿಸ್ಥಿತಿ ಎದುರಾದರೂ, ಎಂಥದ್ದೇ ಸಮಸ್ಯೆಗಳು ಎದುರಾದರೂ, ಎಂಥ ಜನರು ನಿಮ್ಮ ಬಗ್ಗೆ ಏನೇ ಒಂದು ಕಟುವಾಗಿ ಮಾತನಾಡಿದರೂ ಕೂಡ ಅಂಥದ್ರಲ್ಲೇ ನೀವು ಎದ್ದು ನಿಂತು ನಿಮ್ಮ ಸ್ಥಾನಮಾನವನ್ನು ಗುರುತಿಸಿಕೊಳ್ಳುವಂಥ ಸ್ವಭಾವವನ್ನು ಹೊಂದಿದ್ದೀರಾ. ಒಟ್ಟಾರೆಯಾಗಿ ಇಲ್ಲಿ ಗುರು ನಿಮ್ಮ ಪರಿಚಯವನ್ನು ನಿಮಗೆ ನಿಧಾನವಾಗಿ ಮಾಡಿಸುವ ಮೂಲಕ ನಿಮ್ಮಲ್ಲಿ ಏನು ಒಂದು ಕೊಂಚ ದುರ್ಬಲತೆ ಇದೆಯೋ, ನಿರಾಸೆ ಇದೆಯೋ, ಕೊರಗಿದೆಯೋ ಅದನ್ನು ನೀಗಿಸ್ತಾ ಇದ್ದಾರೆ. ಅಂದರೆ ನಿಮ್ಗೆ ಈ ರೀತಿ ಒಂದು ನಿಮ್ಮ ಸ್ವಭಾವವನ್ನು ನಿಮಗೆ ತಿಳಿಸ್ತಾ ಇದ್ದಾರೆ. ಇದು ನಿನ್ನ ಸ್ವಭಾವವಾಗಿದೆ, ನೀನು ಅರ್ಥ ಮಾಡ್ಕೊ, ಇದು ಅರ್ಥ ಮಾಡಿಕೊಳ್ಳುವ ಸಮಯ ಆಗಿದೆ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಇದು ಕೆಲವರ ಎನರ್ಜಿಗೆ ಕನೆಕ್ಟ್ ಆಗಿದೆ, ಕೆಲವರ ಎನರ್ಜಿಗೆ ಈಗ ಕನೆಕ್ಟ್ ಆಗುತ್ತೆ. ಯಾಕಂದರೆ ನಿಮಗೆ ಈ ಒಂದು ರೀಡಿಂಗ್ ನೋಡಿದ ಮೇಲೆ ನನ್ನ ಸ್ವಭಾವವೇ ಇದಾಗಿದೆ ಅಂದರೆ ನನ್ನನ್ನೇ ನನಗೆ ಪರಿಚಯ ಮಾಡಿಸ್ಕೊಟ್ಟಿದೆ ಎನರ್ಜಿ. ಅಂದರೆ ನಾನು ಈ ರೀತಿಯಾಗಿ ಭಿಕ್ಷುಕನೂ ಆಗ್ಬೋದು, ರಾಜನೂ ಆಗ್ಬೋದು, ನಾನು ಇಲ್ಲಿ ಒಂದು ಸಂಭಾಳಿಸುವ ಗುಣವನ್ನು, ಹಾಗೆ ಒಂದು ಧೈರ್ಯವನ್ನು, ಪರಿಸ್ಥಿತಿಯನ್ನು ಎದುರಿಸುವ ಗುಣವನ್ನು, ಸಮಸ್ಯೆಗಳನ್ನು ಎದುರಿಸುವ ಗುಣವನ್ನು ನಾನು ತಗೊಳ್ಬೇಕೀಗ. ಒಂದು ಆ್ಯಕ್ಷನನ್ನು ತಗೊಂಡು ನಾನು ಆ ವಿಚಾರಗಳನ್ನು ಎದುರಿಸಿದಾಗ, ಭೇದಿಸಿದಾಗ ನಾನು ಅವುಗಳಿಂದ ಹೆದರೋದಿಲ್ಲ. ಅವುಗಳನ್ನು, ಆ ವಿಚಾರಗಳನ್ನು ನಾನು ಕಳೆದುಕೊಂಡು ನಿವಾರಣೆ ಮಾಡಿಕೊಂಡು ಮುಂದೆ ನನ್ನ ಆತ್ಮದ ಉದ್ದೇಶದ ಗುರಿ ಏನಿದೆ ಅದರ ಕಡೆ ಹೋಗಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ನಿಮಗೆ ಈಗ ಕೆಲವೊಂದು ಈ ಎನರ್ಜಿ ಪ್ರಕಾರ ಅರ್ಥ ಆಗತ್ತೆ. ಕೆಲವರಿಗೆ ಧನದ ಆಕರ್ಷಣೆ, ಹಾಗೆ ಒಂದು ಒಳ್ಳೆಯ ವಿಚಾರ ಆಗಿರ್ಬೋದು, ಒಳ್ಳೆಯ ಒಂದು ಸ್ನೇಹಿತರಾಗಿರ್ಬೋದು, ನಿಮ್ಮನ್ನು ಅರಸಿ ಬರ್ತಾರೆ. ಯಾಕಂದರೆ ನಿಮ್ಮ ಕ್ಷಮತೆ ಅದಾಗಿದೆ. ಹಣಕ್ಕಾಗಿರ್ಬೋದು, ಕೆಲವು ಜನರಿಗಾಗಿರ್ಬೋದು, ಕೆಲವು ವಿಚಾರಗಳಿಗಾಗಿರ್ಬೋದು ಗೌರವ ಕೊಡುವ ಸ್ವಭಾವ ನಿಮ್ಮದಾಗಿದೆ. ಹಾಗಾಗಿ ಎಲ್ಲಿ ಗೌರವ ಸಿಗುತ್ತೋ ಅಲ್ಲಿ ಒಳ್ಳೆಯದು ತಾನಾಗೆ ಅಟ್ರ್ಯಾಕ್ಟ್ ಆಗುತ್ತಲ್ಲ, ಆ ರೀತಿ ನಿಮ್ಮ ಕಡೆ ಒಂದು ಒಳ್ಳೆಯ ಜನರು ಅಟ್ರ್ಯಾಕ್ಟ್ ಆಗ್ತಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಸಿಗ್ತಾ ಇದೆ, ಕೆಲವು ಸಂಬಂಧಗಳು ದೂರ ಆಗ್ತಾ ಇದೆ, ಕೆಲವು ಸಂಬಂಧಗಳು ಹತ್ತಿರ ಆಗ್ತಾ ಇದೆ. ಹಣದ ವಿಚಾರದಲ್ಲಿ ಏನಾದರೂ ಒಂದೇ ಸರಿ ಏನಾದರೂ ಸಮಸ್ಯೆ ಎದುರಾಯಿತು ಅಂದರೆ ಆ ಹಣ ನಿಮ್ಮನ್ನು ಯಾವುದೋ ಒಂದು ರೀತಿಯಲ್ಲಿ ಸಹಾಯದ ಮೂಲಕವಾದರೂ ಹುಡುಕಿ ಬಂದು ನಿಮಗೆ ಸಹಾಯ ಮಾಡುತ್ತೆ. ಯಾಕಂದರೆ ನೀವು ಅದಕ್ಕೆ ಆ ರೀತಿ ಒಂದು ಗೌರವ ಹಾಗೆ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದೀರ. ಹಾಗಾಗಿ ಅದು ನಿಮಗೆ ಈ ರೀತಿಯಾಗಿ ಸಹಾಯದ ರೂಪದಲ್ಲಿ ಕನೆಕ್ಟ್ ಆಗುತ್ತೆ ಆ ಎನರ್ಜಿ. ಹಣವನ್ನು ವೇಸ್ಟ್ ಅಲ್ಲ, ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದು ನಿಮಗೆ ತಿಳಿದಿದೆ. ಹಾಗಾಗಿ ಹಣ ಸಿಕ್ಕ ತಕ್ಷಣ ಗಡಿಬಿಡಿಗೆ ಅವತ್ತು ಏನು ಬೇಕು, ಯಾವ ರೀತಿ ಎಲ್ಲ ಖರ್ಚು ಮಾಡಬೇಕು, ಯಾವ ರೀತಿ ಅದನ್ನು ಉಪಯೋಗಿಸಿ ಕಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನೀವು ಯಾವಾಗೂ ಯೋಚಿಸೋದಿಲ್ಲ. ಹಣ ಇದ್ದರೂ ಇರಲಿ ಮನೆಯಲ್ಲಿ, ಇಲ್ಲ ನಿಮ್ಮ ಹತ್ರ ಒಂದು ಫೋನಲ್ಲೇ ಇರುತ್ತೋ, ಒಟ್ಟಾರೆ ಅದನ್ನು ನೀವು ಯಾವ ರೀತಿ ಹೇಗೆ ಯಾವ ಸಮಯದಲ್ಲಿ ಖರ್ಚು ಮಾಡಬೇಕು ಅನ್ನೋದನ್ನು ಯೋಚಿಸಿ ಯೋಜಿಸಿ ಖರ್ಚು ಮಾಡ್ತೀರಾ. ಅಲ್ಲಿಯವರೆಗೂ ಹಣ ನಿಮ್ಮ ಬಳಿ ಆರಾಮಾಗಿರುತ್ತೆ, ಸ್ಟೇ ಆಗಿರುತ್ತೆ. ಹಾಗಾಗಿ ಅಂದರೆ ಅದಕ್ಕೆ ಬಂದ ತಕ್ಷಣವೇ ನೀವು ಅದನ್ನು ಕಳಿಸೋ ಯೋಚ ಯೋಚನೆ ಮಾಡೋದಿಲ್ಲ. ಅಂದರೆ ಅದನ್ನು ನೀವು ಯಾರಿಗಾದರೂ ಕೊಡಬೇಕು ಅಂತ ಇದ್ದರೆ ಅಂಥದ್ರ ಬಗ್ಗೆ ಒಂದು ಪಟ್ಟಿ ಮಾಡಿಕೊಂಡು ಬೇಗ ಬೇಗನೆ ಒಂದು ಆ ಹಣದ ಮೂಲಕ ಅವರಿಗೆ ಯಾರಿಗೆ ಕೊಡಬೇಕೋ ಅದನ್ನು ಕೊಡ್ತೀರಾ.
ಈ ರೀತಿ ಫ್ಲೋ ಮಾಡ್ತೀರಲ್ಲ, ಹಾಗಾಗಿ ಅದು ಮತ್ತೆ ನಿಮ್ಮ ಹತ್ರ ಬಳ ಬರುತ್ತೆ. ಯಾಕಂದರೆ ನಿಮ್ಮ ಒಂದು ಆ ವ್ಯಕ್ತಿತ್ವವನ್ನು ನೋಡಿ, ಅಂದರೆ ನಾನು ಇಸ್ಕೊಂಡಿದ್ದೀನಿ, ಅವ್ರ ಸಮಯಕ್ಕೆ ಅವರಿಗೆ ನಾನು ಅದನ್ನು ಹಿಂತಿರುಗಿಸ್ಬೇಕು ಅನ್ನೋ ಸ್ವಭಾವ ಆ ಒಂದು ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ವಿಚಾರದಲ್ಲಿ ಏನಾದರೂ ಒಂದು ಸ್ಥಿರವಾದ ಬದಲಾವಣೆಯನ್ನು ಕಂಡುಕೊಳ್ಬೇಕು ಅಂಥೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಸಾಧ್ಯವಾಗುತ್ತೆ. ನೀವು ಯಾವುದರಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡ್ತೀರೋ ಇಲ್ಲ ಅದನ್ನು ಗೌಪ್ಯವಾಗಿ ಇಡ್ತೀರೋ, ಒಟ್ಟಾರೆಯಾಗಿ ಅದು ನಿಮ್ಮ ಜೀವನದಲ್ಲಿ ನಿಮಗೆ ಮಹತ್ತರವಾದ ಕಾರ್ಯಗಳಿಗೆ ಉಪಯೋಗ ಬರುತ್ತೆ ಅನ್ನೋ ರೀತಿಲಿ ಎನರ್ಜಿ ಕನೆಕ್ಟ್ ಆಗಿದೆ. ಯಾಕಂದರೆ ಅದರ ಉದ್ದೇಶ ತುಂಬ ಒಳಿತಿದೆ. ಹಾಗೆ ನೀವು ಅದನ್ನು ತೆಗಿಲೇಬಾರ್ದು ಅಂತ ಹೇಳಿ ಹಣ ಇಟ್ಟಾಗಲೂ ಕೂಡ ಯಾರಾದರೂ ಕಷ್ಟ ಅಂತೇಳಿ ಬಂದರೆ ಅದರಲ್ಲಿ ತೆಗೆದುಕೊಡುವ ಅಭ್ಯಾಸ ನಿಮಗಿದೆ. ಆ ಅಭ್ಯಾಸ ಯಾವ ರೀತಿ ಅಂದರೆ ಕೆಲವೊಂದು ಸಾರಿ ನಿಮಗೆ ಏರಿಳಿತಗಳನ್ನು ಉಂಟು ಮಾಡ್ಬೋದು, ಇಸ್ಕೊಂಡವರು ಸ್ವಲ್ಪ ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಮಾಡ್ಬೋದು. ಆದರೆ ನಿಮ್ಮ ಮನಸ್ಥಿತಿ ಹೇಗೆ ಆ ಸಮಯದಲ್ಲಿ ಯೋಚಿಸದೆ ಅವರ ಸಹಾಯಕ್ಕೆ ಅದು ಅನುಗುಣವಾಗಿ ಕೊಟ್ಟಿರ್ತಾರಲ್ಲ, ಹಾಗೆ ಅವರು ಕೂಡ ತವಕಿಸ್ತಾ ಇರ್ತಾರೆ ನಿಮ್ಗೆ ಯಾವಾಗ ಹಿಂತಿರುಗಿ ಕೊಡಬೇಕು ಅಂತೇಳಿ. ಅದೇ ರೀತಿ ಈ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗಿ ಆ ಹಣ ಆದಷ್ಟು ಬೇಗ ಅವರಿಂದನೂ ಕೂಡ ನಿಮ್ಮ ಕೈ ಸೇರುತ್ತೆ. ಸ್ವಲ್ಪ ತಡವಾಗ್ಬೋದು, ನಿಮ್ಗೆ ಅನಿಸ್ಬೋದು ಕೆಲವೊಂದು ಸಾರಿ ನಾನು ಕೊಟ್ಟೆ, ನಾನು ಸಹಾಯ ಮಾಡಿದೆ, ಸ್ವಲ್ಪ ನನ್ನ ಹತ್ರನೇ ಇದ್ದರೆ ಅದು ನನ್ನ ಸಮಯಕ್ಕಾಗ್ತಿತ್ತು, ಈಗ ಏರಿಳಿತ ಮಾಡ್ತಾ ಇದ್ದಾರಲ್ಲ ಅವರು ಅಂತೇಳಿ ಅನ್ನಿಸ್ಬೋದು. ಆದರೆ ಕ್ಷಣ ಅನಿಸುತ್ತೆ, ಆದರೆ ಬಿಡು ನನ್ನ ಹತ್ರ ಇರೋದಕ್ಕಿಂತ ಅವರಿಗೆ ಅದು ತುಂಬ ಸಹಾಯ ಆಗಿದೆ, ಅದರಿಂದ ಒಳ್ಳೆಯದೇ ಆಗುತ್ತೆ. ನನ್ನ ಉದ್ದೇಶ ಒಳ್ಳೆಯದಿದೆ ಅಂದರೆ ಅದು ಖಂಡಿತವಾಗಿಯೂ ಅವರ ಮನಸ್ಸಿನ ಮೂಲಕ ಅದು ಮತ್ತೆ ಬಂದು ನನ್ನನ್ನು ಸೇರುತ್ತೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಮನಸ್ಸಲ್ಲಿ ದೃಢವಾದ ಒಂದು ಪಾಸಿಟಿವ್ ಎನರ್ಜಿಯನ್ನು ಕನೆಕ್ಟ್ ಮಾಡ್ತೀರಾ. ಹಾಗಾಗಿ ಅದು ಮತ್ತೆ ಆದಷ್ಟು ಬೇಗನೆ ಅವರ ಮನಸ್ಸಿಗೂ ಕೂಡ ಅವ್ರಿಗೆ ಕೊಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವರಲ್ಲಿ ಏರಿಳಿತ ಉಂಟಾಗಿ ಅದು ಆ ರೀತಿ ಗೊಂದಲ ಮೂಡಿಸ್ತಾ ಇರುತ್ತೆ. ಆದರೆ ಅವರಿಗೂ ಕೂಡ ನಿಮ್ಮ ಒಂದು ಒಂದು ಸಕಾರಾತ್ಮಕ ಯೋಚನೆ ಯೋಜನೆ ಕನೆಕ್ಟ್ ಆಗಿ ಅವರು ಅದಕ್ಕೆ ಬೇಗನೆ ಅನುಗುಣವಾಗಿ ಆ ಹಣವನ್ನು ಮರಳಿ ಕೊಡುವಂಥ ಶಕ್ತಿಯನ್ನು ಅವ್ರು ಪಡ್ಕೊಳ್ತಾರೆ. ನಿಮ್ಮ ಬಾಲ್ಯದಲ್ಲಿ ನೀವು ಪ್ರಾಣಿ ಪಕ್ಷಿಗಳನ್ನು ಪ್ರಕೃತಿನ ತುಂಬ ಪ್ರೀತಿಸ್ತಿದ್ರಿ, ಕನೆಕ್ಟ್ ಆಗಿದ್ರಿ ಆ ಎನರ್ಜಿಗೆ. ಈಗ ಒಂದು ಸ್ವಲ್ಪ ದೊಡ್ಡವರಾಗ್ತಾ ಇದ್ದ ಹಾಗೆ ನೀವು ಬೇರೆ ಊರುಗಳಿಗೆ ಬಂದಿರೋದಾಗಿರ್ಬೋದು, ಕೆಲಸದ ಮೇ ನಿಮಿತ್ತ ಆಗಿರ್ಬೋದು, ಈ ರೀತಿಯಾಗಿ ನೀವು ಆ ಪ್ರಾಣಿ ಪಕ್ಷಿ ಆ ಪ್ರಕೃತಿಗೆ ಸ್ವಲ್ಪ ಕನೆಕ್ಟ್ ಆಗಿದ್ದು ಹಿಂದೆ ಸ್ವಲ್ಪ ತಪ್ಪಿ ಹೋಗಿತ್ತು. ಆದರೆ ಈಗ ಮತ್ತೆ ನೀವು ಈ ಎನರ್ಜಿಗೆ ಕನೆಕ್ಟ್ ಆಗಿದ್ದೀರಾ. ನೀವು ಆ ಪ್ರಕೃತಿನ ಪ್ರೀತಿಸ್ತೀರಾ. ನೀವು ಓಡಾಡೋ ಜಾಗದಲ್ಲಿ ಪ್ರಾಣಿ ಪಕ್ಷಿಗಳು ಕಂಡಾಗ ನೀವು ಭಾವನಾತ್ಮಕವಾಗಿ ಅವುಗೆ ಸ್ಪಂದಿಸ್ತೀರಾ, ಅಂದರೆ ಅವುಗಳ ಜೀವನ ಶೈಲಿಯನ್ನು ಕುರಿತು ಸ್ವಲ್ಪ ಹೊತ್ತಾದರೂ ಚಿಂತಿಸ್ತೀರಾ ಅಂದರೆ ಅಲ್ಲಿಗೆ ಭಗವಂತನ ಆಶೀರ್ವಾದ ನಿಮ್ಮ ಮೇಲಿದೆ. ಆ ಪ್ರಾಣಿ ಪಕ್ಷಿಗಳು ಈ ರೀತಿಯಾಗಿ ಅವುಗಳ ಬಗ್ಗೆ ನಿಮಗೆ ಚಿಂತಿಸುವ ಅವಕಾಶವನ್ನು ಕೊಟ್ಟು ನಿಮ್ಮ ದೋಷವನ್ನು ಹಾಗೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೀಲ್ ಮಾಡ್ತಾ ಇದ್ದಾವೆ. ಹಾಗಾಗಿ ಆ ಪ್ರಕೃತಿ ಒಂದು ಸೌಂದರ್ಯವನ್ನು ನೀವು ಸವಿದು ಅವುಗಳ ಬಗ್ಗೆ ಯೋಚಿಸ್ತಾ ಇದ್ದೀರಾ ಯೋಚಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅವುಗಳು ಎನರ್ಜಿ ನಿಮಗೆ ಕನೆಕ್ಟಾಗಿ ನಿಮ್ಮನ್ನು ಹೀಲ್ ಮಾಡ್ತಾ ಇದೆ ಅಂತೇಳಿ ನೀವು ಅಂದ್ಕೊಳ್ಬೇಕು. ನೀವು ಅವುಗಳಿಗೆ ಭಾವನಾತ್ಮಕವಾಗಿ ಸ್ಪಂದಿಸ್ತಾ ಇದ್ದೀರಾ ಅಂದರೆ ಅವುಗಳು ಕೂಡ ನಿಮಗೆ ಅದೇ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾವೆ ಅಂತಲೇ ಇದಕ್ಕೆ ಉತ್ತರವಾಗಿರುತ್ತೆ. ಪಂಚಭೂತಗಳ ದಿವ್ಯಶಕ್ತಿ ನಿಮ್ಮೊಳಗೆ ಅಡಗಿದೆ. ಪಂಚಭೂತಗಳ ಆಧಾರದ ಮೇಲೆ ನೀವು ಜೀವಿಸ್ತಾ ಇರೋದು. ಹಾಗಾಗಿ ಅವುಗಳ ಎನರ್ಜಿಗೆ ಕೂಡ ನೀವು ಆಗಾಗ ಕನೆಕ್ಟ್ ಆಗಬೇಕು. ಅಂದರೆ ಬರಿಗಾಲಲ್ಲಿ ನೆಲದ ಮೇಲೆ ಓಡಾಡೋದಾಗಿರ್ಬೋದು, ಅದು ಒಂದು ಸಂಕಲ್ಪದ ರೀತಿಯಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ನಾನು ಬರಿಗಾಲಲ್ಲಿ ಹೋಗ್ತೀನಿ ಅನ್ನೋದಾಗಿರ್ಬೋದು, ಇಲ್ಲ ಪಾರ್ಕಲ್ಲಿ ವಾಕ್ ಮಾಡ್ತೀರಾ ಆ ಸಮಯದಲ್ಲಾಗಿರ್ಬೋದು, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷಗಳ ಕಾಲ. ಯಾಕಂದರೆ ಕೆಲವರಿಗೆ ಅದು ಅಭ್ಯಾಸ ಇರೋದಿಲ್ಲ. ಆದರೆ ಆ ಒಂದು ಪ್ರಕೃತಿ, ಆ ಮಣ್ಣು, ಆ ಭೂಮಿ ತಾಯಿ ನಿಮ್ಮನ್ನು ಹೀಲ್ ಮಾಡ್ತಾರೆ. ಅದೇ ಒಂದು ಅವಿನಾಭಾವ ಸಂಬಂಧದೊಂದಿಗೆ ನೀವು ಅವುಗಳ ಸಂಪರ್ಕಕ್ಕೆ ಹೋಗಬೇಕು. ಆ ಎನರ್ಜಿಗೆ ನೀವು ಕನೆಕ್ಟ್ ಆದಾಗ ಅದರ ಅನುಭವ ನಿಮಗೆ ಒಂದು ಮುದ ನೀಡುತ್ತೆ. ಹರಿಯುವ ನೀರನ್ನು ನೋಡೋದಾಗಿರ್ಬೋದು, ಪಕ್ಷಿಯ ಕಲರವ ಕೇಳೋದಾಗಿರ್ಬೋದು, ಮೀನುಗಳ ಈಜನ್ನು ನೋಡೋದಾಗಿರ್ಬೋದು, ಈ ರೀತಿಯಾಗಿ ನೀರು, ಈ ರೀತಿಯಾಗಿ ಗಾಳಿ, ತಂಗಾಳಿಯ ಅನುಭವ, ಈ ರೀತಿಯಾಗಿ ನೀವು ಆಕಾಶವನ್ನು ನೋಡಿ ಅದರಲ್ಲಿರುವ ಚಂದ್ರ, ನಕ್ಷತ್ರಗಳನ್ನು, ಸೂರ್ಯನ ನೋಡೋದಾಗಿರ್ಬೋದು, ಇವೆಲ್ಲವೂ ನಿಮ್ಮ ಕಣ್ಣಿನ ಮೂಲಕ ನಿಮ್ಮನ್ನು, ನಿಮ್ಮ ಒಂದು ದೇಹವನ್ನು ಹೀಲ್ ಮಾಡುತ್ತೆ. ಈ ಶಕ್ತಿ ಅಗಾಧವಾದದ್ದು. ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ, ಅವುಗಳ ಎನರ್ಜಿಗೆ ನೀವು ಕನೆಕ್ಟ್ ಆದರೆ ಅದರ ಅನುಭವ ನಿಮ್ಗೆ ಆಗ್ತಾ ಹೋಗುತ್ತೆ. ಆ ಎನರ್ಜಿನೇ ನಿಮಗೆ ಕನೆಕ್ಟ್ ಆಗಿಲ್ಲ ಅಂದರೆ ಯಾವುದೂ ನಿಮಗೆ ಇಲ್ಲಿ ನಂಬಿಕೆನೇ ಇಲ್ಲದ ರೀತಿಯಲ್ಲಿ ಅವೆಲ್ಲವೂ ಅವು ಪಾಡಿಗೆ ಅವು ಇದಾವಷ್ಟೇ, ಅವಕ್ಕೂ ನಮಗೂ ಏನು ಸಂಬಂಧ ಇಲ್ಲ, ಅವೆಲ್ಲ ನಿರ್ಜೀವ ವಸ್ತುವಿನ ಥರ ಕಾಣಿಸ್ಲಿಕ್ಕೆ ಶುರುವಾಗ್ತವೆ. ಅವು ಕೆಲವರ ಎನರ್ಜಿಗೆ ಇದು ಕನೆಕ್ಟ್ ಆಗದೇ ಇದ್ದರೆ ಅಂಥ ವ್ಯಕ್ತಿತ್ವದವರು ಇದ್ದಾರೆ, ನಿಮ್ಮಂಥ ಒಂದು ಮೃದು ವ್ಯಕ್ತಿತ್ವದವರು ಇದ್ದಾರೆ. ಬಡತನದಲ್ಲಿ ಹುಟ್ಟಿರ್ಬೋದು, ಯಾರೋ ನಿಮ್ಮನ್ನು ನಿಂದಿಸಿ ಅವಮಾನಿಸಿರ್ಬೋದು, ಅವೆಲ್ಲವೂ ನಿಮ್ಮನ್ನು ಒಂದು ವಿಶೇಷವಾದ ವ್ಯಕ್ತಿಯಾಗಿ ಹಾಗೆ ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆಯತ್ತ ಕಂಡೊಯ್ದಿವೆ. ಅಂದರೆ ನಾನು ಬಡವನಾಗಿ ಹುಟ್ಟಿದ್ದೀನಿ, ಅದೇ ಥರ ಸಾಯಬೇಕು ಅಂತ ಏನಿಲ್ಲ ಅನ್ನೋ ರೀತಿಲಿ ನೀವು ಯಶಸ್ಸನ್ನು ಗಳಿಸ್ತೀರಾ ಅಂಥ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿದೆ. ಅದಕ್ಕೆ ಈಗ ಗುರುವಿನ ಎನರ್ಜಿ ಕನೆಕ್ಟ್ ಆಗಿರೋದ್ರಿಂದ ನೀವು ಆದಷ್ಟು ಬೇಗನೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ನೀವು ಅಂದ್ಕೊಂಡಿರೋ ವಿಚಾರಗಳಲ್ಲಿ ನಿಮಗೆ ಸುಧಾರಣೆ ಕಾಣುತ್ತೆ, ಹಾಗೆ ಕೆಲವು ಬದಲಾವಣೆಯನ್ನು ಕಾಣ್ತೀರಾ. ಹಾಗೆ ನೀವು ಬಾಬಾರವರ ಒಂದು ಆಶ್ರಯಕ್ಕೆ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆಗಳು ಸಿಕ್ಕಿದೆ. ನೀವು ಅಂದ್ಕೊಂಡಿರುವ ಕೆಲಸಗಳು ನಡೀತಾ ಇದ್ದಾವೆ. ಭರವಸೆನೇ ಕಳೆದುಕೊಂಡಿದ್ರಿ, ದುರ್ಬಲತೆಗೆ ಜಾರಿದ್ರಿ, ಜೀವನನೇ ಸಾಕು ಅಂತೇಳಿ ಅನ್ನಿಸುವಂಥ ಸ್ಥಿತಿಯಲ್ಲಿ ಆ ಗುರುವು ಬಂದು ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಅಂದರೆ ಇದು ನಿಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲವನ್ನು ಸೂಚಿಸ್ತಾ ಇದೆ. ಅದರ ಆಧಾರದ ಮೇಲೆ ಕೆಲವು ತೀರ್ಮಾನಗಳನ್ನು ನೀವು ಈಗ ತಗೊಳ್ತಾ ಇದ್ದೀರಾ. ನೀವು ಒಂಟಿಯಾಗಿದ್ದೀರಾ, ಮೌನಿಯಾಗಿದ್ದೀರಾ ಅಂತೇಳಿ ಕೆಲವು ಜನರು ನಿಮ್ಮ ಬಗ್ಗೆ ಅಂದ್ಕೊಳ್ಬೋದು. ಆದರೆ ಅದು ನಿಮ್ಮನ್ನು ಒಳಗಿನಿಂದಲೇ ಸಂತೋಷವಾಗಿದೆ. ಯಾಕಂದರೆ ನೀವು ಆ ಒಂದು ಎನರ್ಜಿಗೆ ಯಾವ ಎನರ್ಜಿಯನ್ನು ಕನೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದರೆ ಒಂದು ಸಕಾರಾತ್ಮಕ ಯೋಜನೆ ಯೋಚನೆಗಳ ಎನರ್ಜಿಯನ್ನು ಕನೆಕ್ಟ್ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇದು ಒಂದು ಆಧ್ಯಾತ್ಮಿಕ ಶಕ್ತಿಯಾಗಿದೆ ನಿಮಗೆ. ಯಾಕಂದರೆ ನೀವು ಮೌನವಾಗಿದ್ದಾಗ, ಒಂಟಿಯಾಗಿದ್ದಾಗ ನೀವು ಅಗಾಧವಾದ ಒಂದು ಬೆಳವಣಿಗೆಯ ಬಗ್ಗೆ ಯೋಚಿಸ್ತೀರಾ ಯೋಜಿಸ್ತೀರಾ, ದೈವ ಶಕ್ತಿಗಳಿಗೆ ಕನೆಕ್ಟ್ ಆಗ್ತೀರಾ. ಅದು ಗುರುವಿನ ಶಕ್ತಿ ಆಗಿರ್ಬೋದು, ಬ್ರಹ್ಮಾಂಡದ ಶಕ್ತಿ ಆಗಿರ್ಬೋದು, ಪ್ರಕೃತಿಯ ಶಕ್ತಿ ಆಗಿರ್ಬೋದು. ಅವುಗಳ ಬಗ್ಗೆ ಯೋಚಿಸ್ತಾ ಯೋಚಿಸ್ತಾ ಅವುಗಳ ಎನರ್ಜಿಗೆ ಕನೆಕ್ಟ್ ಆಗ್ತೀರಾ. ಹೊರಗಿನ ಜಗತ್ತಿಗೆ ನೀವು ಒಂಟಿಯಾಗಿದ್ದೀರಾ ಅಂತೇಳಿ ಅನ್ನಿಸ್ಬೋದು, ಆದರೆ ನೀವು ಒಳಗಿನಿಂದ ಅಗಾಧವಾಗಿ ಆಧ್ಯಾತ್ಮಿಕ ಶಕ್ತಿಗೆ ಕನೆಕ್ಟ್ ಆಗಿರ್ತೀರಾ. ನಿಮ್ಮ ಜೀವನದ ಐದು ವರ್ಷಗಳು ಬಹಳ ಸಹಿಸ್ಕೊಂಡಿದ್ದೀರಾ, ಹಾಗೆ ಬಹಳಷ್ಟು ಕಳೆದುಕೊಂಡಿದ್ದೀರಾ. ಆದರೆ ಈ ವರ್ಷ ನಿಮ್ಮ ಜೀವನದಲ್ಲಿ ಈ ಸಮಯ ಕರ್ಮ ಕಳೆದುಕೊಂಡಿದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಅಂದರೆ ಕರ್ಮ ಹಗುರವಾಗಿದೆ, ಹಾಗಾಗಿ ನಿಮ್ಮ ಅಂದ್ಕೊಂಡಿರುವ ಇಚ್ಛೆಗಳು ಪೂರ್ಣಗೊಳ್ತವೆ. ಐದು ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು, ಯಾವ ಇಚ್ಛೆಗಳನ್ನು ಇಟ್ಕೊಂಡಿದ್ರು, ಅವುಗಳಿಗೋಸ್ಕರ ಯಾವೆಲ್ಲ ರೀತಿಯಲ್ಲಿ ಒಂದು ಶ್ರಮವನ್ನು, ಪ್ರಯತ್ನವನ್ನು ಪಟ್ಟಿದ್ರೋ, ಪೂಜೆ ಪುನಸ್ಕಾರ ಇನ್ಯಾವುದೇ ರೀತಿಯ ಒಂದು ಪ್ರಯತ್ನವನ್ನು ಪಟ್ಟಿದ್ರೋ, ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಸಂತಾನ ಹಾಗೆ ಒಂದು ಅಭಿವೃದ್ಧಿಯ ವಿಚಾರದಲ್ಲಾಗಿರ್ಬೋದು, ಅದು ಆ ಐದು ವರ್ಷಗಳ ಕಾಲ ಆಗಿರ್ಬೋದು, ಹತ್ತು ವರ್ಷ, ಎಂಟು ವರ್ಷ, ಇಷ್ಟು ವರ್ಷಗಳು ಶ್ರಮಪಟ್ಟರು ಏನೂ ಆಗಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ, ಅದು ನೀವು ಒಂದು ಒಳ್ಳೆಯ ಬೀಜವನ್ನು ಬಿತ್ತಿದ್ದೀರ, ಅದರ ಫಲವನ್ನು ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ನಿಮಗೆ ತಂದುಕೊಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಒಟ್ಟಾರೆಯಾಗಿ ಈ ವರ್ಷ ನಿಮ್ಮ ಜೀವನದಲ್ಲಿ ಅತ್ಯಂತ ಶುಭ ಕಾರ್ಯಗಳು ನಡೆಯೋದ್ರ ಜೊತೆಗೆ ನಿಮಗೆ ಶುಭ ಸ್ಥಿತಿಗಳು ಹಾಗೆ ದೈವಿಕ ಸಮಯ ಕನೆಕ್ಟ್ ಆಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಆದಷ್ಟು ಒಳ್ಳೆಯದನ್ನು ನೀವು ಪಡ್ಕೊಳ್ತೀರಾ, ಹಾಗೆ ಸಾಧನೆ ಮಾಡ್ತೀರಾ.
ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ತೀರಾ. ಹಾಗೆ ನೀವು ವಿದೇಶಕ್ಕೆ ಹೋಗ್ಬೋದು, ಅಲ್ಲಿ ಏನಾದರೂ ಸಾಧನೆ ಮಾಡ್ಬೋದು, ಮದುವೆ ಆಗ್ಬೋದು, ಸಂತಾನ ಆಗ್ಬೋದು. ಈ ರೀತಿಯಾಗಿ ನೀವೊಂದು ಒಳ್ಳೆಯ ಕೆಲಸವನ್ನು ಕೂಡ ಪಡ್ಕೊಳ್ಬೋದು. ನೀವು ಇಷ್ಟಪಟ್ಟ ಜೀವನ ಶೈಲಿಯನ್ನು ಲೀಡ್ ಮಾಡ್ತೀರಾ, ಹಾಗೆ ಅಂದ್ಕೊಂಡಿದ್ದ ಕೆಲಸವನ್ನು ಪೂರ್ಣಗೊಳಿಸ್ತೀರಾ. ಈ ವರ್ಷದಲ್ಲಿ ನಿಮಗೆ ಯಾವೆಲ್ಲ ರೀತಿ ಬದಲಾವಣೆ ಆಗುತ್ತೆ ಅಂದರೆ ನಿಮ್ಮನ್ನು ನೀವೇ ಆ ಆಶ್ಚರ್ಯಚಕಿತದಿಂದ ನೋಡ್ಕೊಳ್ತೀರಾ. ಆ ರೀತಿ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರುತ್ತೆ. ಇದಕ್ಕೆ ಕಾರಣ ಗುರುವಿನ ಬಲ. ಯಾಕಂದರೆ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿರೋದ್ರಿಂದ ನಿಮ್ಮ ಕರ್ಮಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಕಳ್ಕೊಳ್ಬೇಕು ಅನ್ನೋ ರೀ ಮಾರ್ಗದರ್ಶನ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಇದೆ. ಅವರು ನಿಮ್ಮೊಳಗಿಂದಲೇ ಕೆಲವೊಂದು ಸಾರಿ ಕಾರ್ಯನಿರ್ವಹಿಸ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಭರವಸೆಯಾಗಿ ಅವರು ನಿಂತಿದ್ದಾರೆ, ಆಸರೆ ನೀಡಿದ್ದಾರೆ. ಅವರ ಬಲ ಇರೋದ್ರಿಂದ ಶಿರಡಿ ಯಾತ್ರೆ ಮಾಡ್ತೀರಾ, ತೀರ್ಥಕ್ಷೇತ್ರಗಳ ಯಾತ್ರೆ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗ್ತವೆ. ಹಾಗೆ ನೀವು ಅಂದ್ಕೊಂಡೇ ಇರಲಿಲ್ಲ ಆ ರೀತಿಯಾಗಿ ನಿಮಗೆ ಆಸ್ತಿ ವಿಚಾರದಲ್ಲಿ ಒಂದು ಲಾಭ ಸಿಗುತ್ತೆ, ನ್ಯಾಯ ಸಿಗುತ್ತೆ. ಹಾಗೆ ವಿದೇಶಕ್ಕೆ ಕೂಡ ಹೋಗ್ತೀರಾ, ಓದೋ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು ಹೋಗ್ತೀರಾ, ಪ್ರಗತಿ ಕಾಣ್ತೀರಾ. ಒಟ್ಟಾರೆಯಾಗಿ ಈ ವರ್ಷ ನಿಮ್ಮನ್ನು ಪ್ರಗತಿಯತ್ತ ಕರ್ಕೊಂಡು ಹೋಗ್ತಾಯಿದೆ. ನಿಮ್ಮ ಹಿಂದಿನ ವರ್ಷಗಳ ಶ್ರಮ ವ್ಯರ್ಥ ಆಗಿಲ್ಲ, ಅದಕ್ಕೆ ಈ ಸಮಯದಲ್ಲಿ ಫಲ ಸಿಗ್ತಾ ಇದೆ. ಯಾವುದೂ ಕೂಡ ನಿಮ್ಮ ಜೀವನದಲ್ಲಿ ವ್ಯರ್ಥ ಆಗಿಲ್ಲ. ನೀವು ಅಂದ್ಕೊಂಡಿದ್ರೆ ಕೆಲವೊಂದು ಸರಿ ನಾನು ಇಷ್ಟೆಲ್ಲ ಶ್ರಮ ಪಟ್ಟಿದ್ದೀನಿ, ಇಷ್ಟೆಲ್ಲ ಪ್ರಯತ್ನ ಪಟ್ಟರು ಏನೂ ಆಗಲಿಲ್ಲ, ಯಾವೆಲ್ಲ ರೀತಿಯಲ್ಲಿ ಪೂಜೆ ಸಂಕಲ್ಪ ಹಾಗೆ ಒಳ್ಳೆಯ ಕೆಲಸಗಳನ್ನು ಮಾಡಿದೆ, ದಯೆ ಕರುಣೆ ಪ್ರೇಮದಿಂದ ಸೇವೆ ಮಾಡಿದೆ, ಆದರೂ ಕೂಡ ನನಗೆ ಎಷ್ಟೋ ವಿಚಾರಗಳನ್ನು ಸಹಿಸ್ಕೊಂಡೆ, ಹೋರಾಟ ಮಾಡಿದೆ, ನನಗೆ ಯಾಕೆ ಇಷ್ಟು ಕಷ್ಟ ಅಂತೇಳಿ ಅಂದ್ಕೊಂಡಿದ್ರೆ ಅದೆಲ್ಲದಕ್ಕೂ ಈ ವರ್ಷ ನಿಮಗೆ ಉತ್ತರ ಕೊಡುತ್ತೆ, ಒಳ್ಳೆಯದು ಕೊಡುತ್ತೆ, ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಸ್ಕೊಡುತ್ತೆ. ನಿಮ್ಮ ಸ್ವಭಾವವನ್ನು ಯಾಕೆ ಇಲ್ಲಿ ಗುರು ಈ ಸಮಯದಲ್ಲಿ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ ಅಂದರೆ ಯಾವುದಕ್ಕೂ ಹೆದರಬೇಡ, ಇದು ನಿನ್ನ ಸ್ವಭಾವವಾಗಿತ್ತು, ಇದಕ್ಕೆ ತಕ್ಕ ಹಾಗೆ ಕೆಲವು ಬೀಜಗಳನ್ನು ನೀನು ಬಿತ್ತಿದೆಯಾ, ಅದಕ್ಕೆ ತಕ್ಕ ಹಾಗೆ ಕೆಲವು ಕರ್ಮಗಳಿಗೆ ನಾನು ಆ ಬೀಜವನ್ನು ಜೋಡಣೆ ಮಾಡಿ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಟ್ಟಿದ್ದೀನಿ. ಅದರ ಆಧಾರದ ಮೇಲೆ ನಿನ್ನ ಜೀವನದಲ್ಲಿ ನಿನಗೆ ಬೆಳಕು ಎದುರಾಗ್ತಾ ಇದೆ, ನೀನು ಕಂಡ ಕನಸುಗಳು ನನಸಾಗ್ತವೆ. ಯಾವುದೇ ರೀತಿ ಒಂದು ವಿಚಾರ ಆಗಿರ್ಬೋದು, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ನಿಮ್ಮ ಇಚ್ಛೆಗಳು ಏನಿದಾವೋ ಅವುಗಳು ಈ ವರ್ಷದಲ್ಲಿ ಪೂರ್ಣಗೊಳ್ತವೆ. ಹಾಗೆ ನೀವು ಒಂಟಿಯಲ್ಲ, ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನೋ ರೀತಿಯಲ್ಲಿ ಮತ್ತೊಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸಮಯ ಆಗಿರ್ಬೋದು, ಸಹನ ಶಕ್ತಿ ಆಗಿರ್ಬೋದು, ಹಾಗೆ ಸತ್ಯ ದೃಷ್ಟಿ ಆಗಿರ್ಬೋದು, ನಿಮ್ಮ ಒಂದು ಗುರಿಯ ಕಡೆ ಒಂದು ಒಳ್ಳೆಯ ದೃಷ್ಟಿಕೋನದ ಉದ್ದೇಶ ಆಗಿರ್ಬೋದು, ನಿಮ್ಮ ಕರ್ಮದ ಒಂದು ಯೋಜನೆ ಯೋಚನೆಗಳಾಗಿರ್ಬೋದು, ಈ ಸಮಯದಲ್ಲಿ ನಿಮ್ಮನ್ನು ಸೋಲಿಸೋದಿಲ್ಲ. ಅಸಂಭವ ಅನ್ನೋದನ್ನು ಕೂಡ ಸಂಭವವಾಗಿಸಿಕೊಡುವಂಥ ವರ್ಷ ಇದಾಗತ್ತೆ. ಖಂಡಿತ ನೀವು ಅಂದ್ಕೊಂಡಿರುವ ಎಲ್ಲ ರೀತಿಯ ಒಂದು ಆಸೆಗಳು ಕೈಗೂಡುತ್ತವೆ. ಗುರುವಿನ ಶರಣದಲ್ಲಿದ್ದೀರಾ, ಸುರಕ್ಷಿತವಾಗಿದ್ದೀರಾ. ಹಾಗೆ ನಿಮ್ಮ ಒಂದು ಆಧ್ಯಾತ್ಮಿಕ ಪಯಣ, ಹಾಗೆ ನಿಮ್ಮ ಆಧ್ಯಾತ್ಮಿಕ ಶಕ್ತಿ ನಿಮ್ಮನ್ನು ಸುರಕ್ಷಿತವಾಗಿಟ್ಟಿದೆ. ಇದು ನಿಮ್ಮ ಔರಾವನ್ನು ಹಾಗೆ ನಿಮ್ಮ ಪವಿತ್ರ ಆತ್ಮವನ್ನು ಶುದ್ಧಗೊಳಿಸಿರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಕಂಡಂಥ ಕನಸುಗಳು ಈ ವರ್ಷದಲ್ಲಿ ತುಂಬ ತೊಂಬತ್ತೊಂಬತ್ತು ಭಾಗದಷ್ಟು ನನಸಾಗ್ತವೆ ಅನ್ನೋ ರೀತಿಯಲ್ಲಿ ಬರ್ತದೆ. ಅದನ್ನೇ ನೀವು ಗುರುವಿನಲ್ಲಿ ಇನ್ನೊಮ್ಮೆ ದೃಢವಾದ ಪ್ರಾರ್ಥನೆಯೊಂದಿಗೆ ಸಲ್ಲಿಕೆ ಮಾಡಿ. ಯಾವುದೇ ಒಂದು ವಿಚಾರವನ್ನು ನಿಮ್ಮ ಆತ್ಮದೊಳಗಿನ ಎನರ್ಜಿಗೆ ಕನೆಕ್ಟ್ ಮಾಡಿ, ಅದು ನಿಮ್ಮನ್ನು ಮಾರ್ಗದರ್ಶನ ಮಾಡುತ್ತೆ. ನೀವು ಮನಸ್ಸಿನಲ್ಲಿ ಕೇಳಿದ ಆಶಯಗಳು ನಿಧಾನವಾಗಿ ಸಿದ್ಧಿಯಾಗ್ತಾ ಇದ್ದಾವೆ. ಆದರೆ ಒಂದು ಷರತ್ತು ಇದೆ. ನೀವು ಹಳೆಯ ನೋವು, ಹಳೆಯ ವ್ಯಕ್ತಿಗಳು, ಹಾಗೆ ಹಳೆಯ ನೆನಪುಗಳಿಂದ ಮೂವ್ ಅವೇ ಆಗಲೇಬೇಕು.
ಅವುಗಳನ್ನು ನೀವು ಕ್ಷಮಿಸಿ ಬಿಟ್ಬಿಡಿ, ಇಲ್ಲಾಂದರೆ ಇಗ್ನೋರ್ ಮಾಡಿ ಮುಂದೆ ಹೋಗಿ. ನಿಮ್ಮ ಸಂತೋಷ ನಿಮ್ಮ ಕೈಯಲ್ಲಿದೆ, ಇತರರ ಮಾನ್ಯತೆಗಾಗಿ ಕಾಯಬೇಡಿ. ಕೆಲವೊಂದು ಸಾರಿ ನಿಮ್ಮ ಅತಿಯಾದ ಭಯ ಆಗಿರ್ಬೋದು, ಅಟ್ಯಾಚ್ಮೆಂಟ್ ಆಗಿರ್ಬೋದು, ಅವರು ನನ್ನ ಮಾತು ಕೇಳಬೇಕು, ಇಲ್ಲ ನನಗೆ ಸ್ಪಂದಿಸಬೇಕು ಅನ್ನೋ ರೀತಿಲಿ ನೀವು ಯಾವುದೋ ಒಂದು ವಿಚಾರಕ್ಕೆ ವ್ಯಕ್ತಿಗೆ ಅಟ್ಯಾಚ್ಮೆಂಟ್ ಆದಾಗಲೂ ಕೂಡ ಟಾಕ್ಸಿಕ್ ಸಂಬಂಧ ಅಂತೇಳಿ ಅದು ಸೂಚನೆ ಸಿಗುತ್ತೆ. ನೀವು ನಿಮ್ಮ ಬೆಳವಣಿಗೆಗೆ ಇವುಗಳೇ ಅಡ್ಡಿಯನ್ನು ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಕಾಣಿಸ್ತಿದೆ. ನೀವು ಮೊದಲು ನಿಮ್ಮ ಬಗ್ಗೆ ಗೌರವ, ಪ್ರೀತಿ, ನಿಮ್ಮ ವ್ಯಕ್ತಿತ್ವವನ್ನು ಒಂದು ವಿಶೇಷವಾದ ಗುರಿಯ ಕಡೆ ಕರ್ಕೊಂಡು ಹೋಗೋಕ್ಕೆ ಶುರು ಮಾಡಿದರೆ ಆ ಒಂದು ವಿಚಾರಗಳು ತನ್ನಿಂದ ತಾನೇ ಸರಿಯಾಗ್ತವೆ. ಆಗ ನಿಮಗೆ ಸಂತೋಷನೂ ಸಿಗುತ್ತೆ, ನೆಮ್ಮದಿನೂ ಸಿಗುತ್ತೆ. ನೀವೇ ಆ ವಿಚಾರಗಳಿಗೆ ಕನೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ ವಾಸ್ತವ ಸತ್ಯಗಳನ್ನು ಅನ್ನೋ ರೀತಿಲಿ ಕನೆಕ್ಟ್ ಆಗ್ತಾದೆ ಎನರ್ಜಿ. ನೀವು ನಂಬಿದ ದೇವರು, ಗುರು, ಏಂಜಲ್ಸ್ ನಿಮ್ಮ ಜೀವನದಲ್ಲಿ ಹೊಸ ದಾರಿಯನ್ನು ತೆಗಿತಾ ಇದ್ದಾರೆ. ನೀವು ಆತ್ಮೀಯವಾಗಿ ಶುದ್ಧೀಕರಣ ಹಂತದಲ್ಲಿ ಇದ್ದೀರಾ. ಹಳೆಯ ಕರ್ಮಗಳು ಕ್ಲಿಯರ್ ಆಗ್ತಾ ಇದ್ದಾವೆ. ನಿಮ್ಮ ನಿಜವಾದ ಪ್ರೀತಿ ನಿಮ್ಮ ಬಳಿ ಬರಲಿದೆ. ಆದರೆ ಮೊದಲು ಸೆಲ್ಫ್ ಲವನ್ನು ಕಲಿಬೇಕು. ನೀವು ನಿಮ್ಮನ್ನು ಗೌರವಿಸಿದಾಗ ಮಾತ್ರ ಸರಿಯಾದ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಹಳೆಯ ಒಂದು ಬ್ಲಾಕ್ ಎನರ್ಜಿಯನ್ನು ನೀವು ಬಿಡಲೇಬೇಕು. ಹೊಸ ಅವಕಾಶಗಳು ಬರ್ತವೆ, ಧೈರ್ಯವಾಗಿ ಮುಂದೆ ಹೋಗಿ. ಹಳೆಯ ಕೆಲಸದಲ್ಲಿ ಅಸಮಾಧಾನ ಇದ್ದರೆ ಹೊಸ ದಾರಿಯನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅದಕ್ಕೆ ಗುರುವಿನ ಆಶೀರ್ವಾದ ಸಿಗುತ್ತೆ. ನಿಮ್ಮ ಮಟ್ಟವನ್ನು ನೀವು ಎತ್ತಿ ಹಿಡಿಬೇಕು, ನಿಮ್ಮ ಮೌಲ್ಯವನ್ನು ನೀವು ತಿಳ್ಕೊಳ್ಬೇಕು. ನೀವು ಬಹಳ ಕಷ್ಟ ದುಃಖಗಳನ್ನು, ಕೆಲವು ಪರಿಸ್ಥಿತಿಗಳನ್ನು ಎದುರಿಸಿದ ನಂತರ ಒಂದು ಆಶೀರ್ವಾದವನ್ನು ಸ್ವೀಕರಿಸುವಂಥ ಗಳಿಗೆ ನಿಮ್ಮ ಜೀವನದಲ್ಲಿ ಬಂದಿದೆ. ನೀವು ಕೇಳಿದ ಪ್ರಾರ್ಥನೆ ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಅಸಾಧ್ಯವಾದದ್ದು ಕೂಡ ಸಾಧ್ಯವಾಗುವ ಕಾಲ ಈ ವರ್ಷ ಬಂದಿದೆ ನಿಮಗೆ. ಅಂದರೆ ಇದು ದೈವ ಕೃಪೆಯಾಗಿದೆ. ನಿಧಾನವಾಗಿ ಕೆಲಸ ಮಾಡುತ್ತೆ, ಆದರೆ ನೀವು ಬಯಸಿದ್ದನ್ನು ನಿಮಗೆ ತಂದುಕೊಡುತ್ತೆ. ಈ ವರ್ಷದಲ್ಲಿ ನೀವು ಮನೆ ಕಟ್ಟುವ ಆಸೆಯನ್ನು ಪೂರ್ಣಗೊಳಿಸ್ಕೊಳ್ತೀರಾ. ಹಾಗೆ ತಾಯಿಯಾಗುವ ಆಸೆ, ಮದುವೆ ಆಗುವ ಆಸೆ, ಒಂದು ಉತ್ತಮ ಕೆಲಸ, ವಿದೇಶಕ್ಕೆ ಹೋಗುವ ಆಸೆ ಪೂರ್ಣಗೊಳ್ಳುತ್ತೆ ಇದೇ ವರ್ಷದಲ್ಲಿ. ನಂಬಿಕೆ ಇಡಬೇಕು. ಹಾಗೆ ಅದರ ಪ್ರಕಾರ ನೀವು ಒಂದು ಪ್ರಾಮಾಣಿಕವಾಗಿ ನಿರಂತರವಾಗಿ ಅದರ ಬಗ್ಗೆ ದುಡಿಬೇಕು, ಅಂದರೆ ಕಾರ್ಯಪ್ರವೃತ್ತರಾಗಬೇಕು ಅನ್ನೋ ರೀತಿಲಿ ಬರ್ತದೆ. ಫಲದ ನಿರೀಕ್ಷೆ ಮಾಡಬೇಡಿ, ಫಲವನ್ನು ತಂದುಕೊಡುವ ಸಮಯ ನನ್ನ ಬಳಿ ಇದೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಜೀವನವನ್ನು ಎಂಜಾಯ್ ಮಾಡಿ, ಅದನ್ನು ನರಕಕ್ಕೆ ತಳ್ಳಬೇಡಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಸಂತೋಷವನ್ನು ಮುಂದಕ್ಕೆ ಹಾಕಬೇಡಿ, ಈಗಿನ ಕ್ಷಣವೇ ಮಿರಾಕಲ್. ಪ್ರತಿಯೊಂದು ಸಂಬಂಧಕ್ಕೂ ಒಂದು ಸಮಯ ಮತ್ತು ಮಿತಿ ಅನ್ನೋದಿರುತ್ತೆ. ಯಾರು ಉಳಿಬೇಕು ಅವರು ಉಳಿತಾರೆ, ಯಾರು ಹೋಗಬೇಕು ಅವರು ಹೋಗ್ತಾರೆ. ನೀವು ಹಿಡಿದುಕೊಂಡಿದ್ದರೆ ನೋವು ಬಿಡದೆ ಶಾಂತಿ ಸಿಗೋದಿಲ್ಲ ಅನ್ನೋ ರೀತಿಲಿ ಬರ್ತದೆ. ಈಗ ನಿಮ್ಮ ಆತ್ಮೀಯ ಬೆಳವಣಿಗೆಯ ಹಂತದಲ್ಲಿದೆ, ಹಾಗಾಗಿ ಅದರ ಕಡೆ ಗಮನ ಕೊಡಿ. ನೀವು ನಿಮ್ಮನ್ನು ಪ್ರೀತಿಸಿದಾಗ ನಿಮ್ಮ ನಂಬಿಕೆಗೆ ಅದು ಗಟ್ಟಿಯಾಗ್ತಾ ಹೋಗುತ್ತೆ. ನಿಜವಾದ ಸಂಬಂಧ ನಿಮ್ಮ ಜೀವಕ್ಕೆ ಜೀವನಕ್ಕೆ ಬರುತ್ತೆ. ಯಾವ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮುಂದೆ ಹೆಜ್ಜೆ ಇಟ್ಟಿದ್ದೀರಲ್ಲ, ಅದರಲ್ಲಿ ಯಾವುದೇ ರೀತಿ ಒಂದು ಸಂದರ್ಭಗಳು, ಸ್ಥಿತಿಗತಿಗಳು, ಸಮಸ್ಯೆಗಳು ಎದುರಾದರೂ ಹಿಂದೆ ಸರಿಬೇಡಿ. ಉದ್ದೇಶ ಒಂದು ಒಳ್ಳೆಯ ಯೋಜನೆಯೊಂದಿಗೆ ಕನೆಕ್ಟ್ ಮಾಡಿದ್ದೀರಾ ಅಂದರೆ ಗುರುವಿನ ಮಾರ್ಗದರ್ಶನ ಹಾಗೆ ನೆರಳಿನಂತೆ ರಕ್ಷಿಸುವ ಒಂದು ಆ ಶಕ್ತಿ ನಿಮ್ಮನ್ನು ಹಿಂಬಾಲಿಸ್ತಾ ಇದೆ. ಅದರ ನಂಬಿಕೆಯೊಂದಿಗೆ ಮುಂದೆ ಸಾಗಿ ಖಂಡಿತವಾಗಿಯೂ ಎಲ್ಲದೂ ಶುಭವಾಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿದೆ, ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಸ್ಕೊಟ್ಟಿದೆ ಅನ್ನೋದಾದರೆ ಕೃತಜ್ಞತಾ ಭಾವದಿಂದ ಗುರುವಿಗೆ ನಮನ ಸಲ್ಲಿಸುವ ಮೂಲಕ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.